ನೀವು ಏನೋ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿದ್ರೆ ಮಂಗಳಾರತಿ ಏನಾದ್ರು ತಗೊಂಡ್ರೆ?
ತಗೋತೀನಿ, ಮಂಗಳಾರತಿ ತಗೋತೀನಿ, ಪ್ರಸಾದ
ಹೌದಾ?
ತಗೊಂತಾರೆ ತೀರ್ಥ.
ತಗೋತೀನಿ, ತಿಂತೀನಿ, ಕುಂಕುಮ ಹಚ್ಕೋತೀನಿ, ಪೂಜೆ ಮಾಡ್ತೀನಿ.
ತಗೊಳ್ತೀನಿ. ಹಾ, ಪೂಜೆನ. ಹಾ
ಡೈಲಿ ನಾನು ಪೂಜೆ ಮಾಡ್ತೀನಿ. ಅಂದ್ರೆ ಪೂಜೆ ಮಾಡ್ಲೇಬೇಕಂದ್ರೆ ದೇವಸ್ಥಾನ ಎತ್ತಿ ಗಂಧದ ಕಡೆ ಹಚ್ಚಿದ್ರೆ ಪೂಜೆ ಅಂತ ಅಲ್ಲ, ನಮ್ಮ ಮನ್ಸಿಂದ ಯಾರು ಪೂಜೆ ಮಾಡಿದ್ರು ಗಂಧದ ಕಡೆ ಹಚ್ಚಿದ್ರು ಅದು ದೇವ್ರಿಗೆ ತಲುಪುತ್ತೆ.
ಹಾ ಹಾ ಹ್ಮ್ ಆದ್ರೂ ಮಂಗಳಾರತಿ ತಗೋತೀರಾ?
ಹಾ, ತಗೋತೀನಿ, ಓ ಎಲ್ಲ ತಗೋತೀನಿ.
ತೀರ್ಥ ಎಲ್ಲ ಕೊಡ್ತಿದ್ದೀರಲ್ವಾ? ನಿಮ್ಮ ಮುಸ್ಲಿಮ್ಸ್ ಅವ್ರು ಏನು ಅನ್ಕೊಳಲ್ವಾ ಅವ್ರಲ್ಲಿ?
ಯಾಕೆ ಅನ್ಕೋತಾರೆ? ನನ್ನ ಇಷ್ಟ ಅದು, ಏನಕ್ಕೆ ಅನ್ಕೋತಾರೆ?
ನಾ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ,
ಹ್ಮ್
ನಾನು ಹುಟ್ಟಿರೋದಲ್ಲಿ karnataka ದಲ್ಲಿ ಹುಟ್ಟಿರೋದು ನಾನು.
ನಾವ್ ಯಾವ್ದೇ ದೇವಸ್ಥಾನಕ್ಕೆ ಹೋದ್ರೆ
karnataka ದಲ್ಲಿ ಬಾ,
I am Karnataka Muslims, I am Karnataka Muslims ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ ನಂಗೆ,
ಮೇಡಮ್
ಎಷ್ಟ್ ಚೆನ್ನಾಗಿ ಮಾತಾಡ್ದೆ
ಗೊತ್ತಾಯ್ತಾ?
ಸರ್ ಇಲ್ಲಿ ಕೇಳಿಲಿ,
ನೋಡಿ.
I am
ಹ್ಮ್
ಒಂದು madam ಒಂದು ಕಾಮಿಡಿ ಹೇಳಿದ್ರು.
Karnataka Muslims ಅಂದ್ರೆ ನಾನು ಅಂದ್ರೆ ಎಲ್ಲಾರು ತಗೊಳಲ್ಲ ಆತರ. ಮುಸ್ಲಿಮ್ಸ್ ಅವ್ರು ಯಾರು ಬುರ್ಕ ಹಾಕೊಂಡು ಓಡಾಡೋ ಹೆಣ್ಮಕ್ಳು.
ಹಾ ಹೌದು. ಹ್ಮ್ ಹ್ಮ್
ನಾನು ಒಂದು ಕಲೆಗಾರಿ, ನಾನು ಶೂಟಿಂಗ್ ಅಲ್ಲಿ ಕೆಲಸ ಮಾಡ್ತೀನಿ. ಶೂಟಿಂಗ್ ಅಲ್ಲಿ ಕೆಲಸ ಮಾಡುವಾಗ ನಾನು ಬೊಟ್ಟು ಇಗ್ಬೇಕು, ಕುಂಕುಮನೂ ಇಗ್ಬೇಕು, ಪೂಜೆನೂ ಮಾಡ್ಬೇಕು.
ಕಲಾವಿದೆ ಇಕ್ಕೋಬೇಕು, ಪೂಜೆನ ಮಾಡ್ಬೇಕು. ಹಾ,
ಅದು ಶೂಟಿಂಗ್ ಅಲ್ಲಿ ಮಾತ್ರ. ನಮ್ಮನೇಲಿ ನಾನು ಹಾಕೊಂಡು ತಿರ್ಗಲ್ಲ. ನಾನ್ ದೇವಸ್ಥಾನಕ್ಕೆ ಹೋಗ್ಬೇಕಾ, ಅಲ್ಲಿ ತಗೊಂತೀನಿ, ಮಂಗಳಾರತಿ ತಗೋತೀನಿ, ಬೊಟ್ಟಿಕೋತೀನಿ, ಕುಂಕುಮ ಇಕ್ಕೋತೀನಿ.
ಕರೆಕ್ಟ್ ಕರೆಕ್ಟ್. ಹ್ಮ್ ಓಕೆ.
ನಮ್ಮನೇಲಿ ಬಂದಾಗ ನಾನು ನಮಾಜಿನೂ ಓದ್ತೀನಿ.
ಹಾ, ಸೂಪರ್.
ನಾನು ನಮಾಜಿ ಓದ್ತಾ ಇದೀನಿ, ನಾನು ನಮಾಜಿ ಓದ್ತಾ ಇದೀನಿ ಅಂತ ಜನಕ್ಕೆ ತೋರ್ಸಲ್ಲ, ಆ ದೇವ್ರಿಗೆ ತೋರಿಸ್ತೀನಿ.
ಹಾ ಹಾ ಹಾ
ಆ ಅಪ್ಪ ನೋಡಿದ್ರೆ ಸಾಕು ನನ್ಗೆ, ಜನ ನೋಡೋದ್ ಬೇಡ ನನ್ಗೆ.
ಎಲ್ಲಾ ದೇವ್ರು ಕೈ ಮುಗಿತಾರೆ ಸರ್.
ನಾನು ಎಲ್ಲ ದೇವ್ರು ಕೈ ಮುಗಿತೀನಿ.
ನನ್ಗೆ
ಚಾಮುಂಡೇಶ್ವರಿ.
ನಾನು ನೋಡಿಲ್ಲ ಯಾವ ದೇವ್ರು ಹೆಂಗೆ ಬಂದು ನನ್ ಮುಂದೆ ಮಾತಾಡೋರ ಅಂತ.
ಹಾ, ಸೂಪರ್ ಸೂಪರ್ ಸೂಪರ್.
ನಾನು ಹುಟ್ಟಿದ ತಕ್ಷಣ ನಮ್ ದೇವ್ರು ಇದೆ, ಅಲ್ಲಾನೇ ಹಿಂದೂನೇ ಅಂತ ನಾನು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮ ಉರ್ದು ಮಾತಾಡಿದ್ರೆ ನಾನು ಉರ್ದು ಮಾತಾಡಿದೆ. ಇವಾಗ ತಾಯಿ ಹೊಟ್ಟೆಯಿಂದ ಮಗು ಬಂದ ತಕ್ಷಣ ಅವ್ರ ಮನೆ ಏನ್ ಭಾಷೆ ಮಾತಾಡ್ತಾರ ಆ ಭಾಷೆನೇ ಒಂದು ಮಗು ಮಾತಾಡೋದು ಅಲ್ವಾ?
ಹ್ಮ್ ಹೌದು, ತಾಯಿ ಹೇಳ್ಕೊಟ್ ಭಾಷೆ, ತಾಯಿ ಮಾತಾಡೋ ಭಾಷೆ
ಇಲ್ಲ ಕಣ, ನಾನು ಹಿಂದೂ ಮಾತಾಡ್ಬೇಕು ಅಂತ ಆ ಮಗು ಹಿಂದೂ ಮಾತಾಡುತ್ತೆ.
ಹಿಂದನೇ ಮಾತಾಡುತ್ತೆ.
ನಮ್ ಮುಸ್ಲಿಮ್ಸ್ ಮುಸ್ಲಿಂ ಮಾತಾಡೋದು ಅಂದ್ರೆ ಮುಸ್ಲಿಮ್ಸ್ ಮಾತಾಡುತ್ತೆ. ನಮ್ ದೇವ್ರು ಅಲ್ಲ ಅಂದ್ರೆ ಅಲ್ಲನೇ, ನಮ್ ದೇವ್ರು ಹಿಂದೂ, ಗಣಪತಿ ಈಶ್ವರ ಅಂದ್ರೆ ಈಶ್ವರನೇ.
ಓಕೆ. ಹಾ ಹಾ, ಈಶ್ವರನ.
ಅದು ನಾವು ಮಾಡ್ಕೊಂಡೆ, ಜನಗಳು ಮಾಡ್ಕೊಂಡೆ ಅದು, ಗೊತ್ತಾಯ್ತಾ?
Correct correct.
ಎಲ್ಲ ದೇವರು ಒಂದೇ, ಒಂದೇ ನಾಡು, ಒಂದೇ ಕುಲವು, ಒಂದೇ ದೇವವು.
ಹ್ಮ್
ಅದನ್ನ ಪೂಜಿಸಲ್ಲ ನಾನು.
ಹ್ಮ್ ಹ್ಮ್
ನಾನ್ ಕೇಳೋದು, ಅವ್ರ ಗಣೇಶ ಕುಣ್ಸಿ ಅವ್ರ ಮನೇಲೇ ಅವರೇ ಮುಸ್ಲಿಮ್ಸ್ ಆಗಿ ಗಣೇಶ ಕುಣ್ಸಿ ಎಲ್ಲಾರನ್ನು ಕರೆದು ಊಟ ಹಾಕ್ತಾರೆ.
ಕೂರ್ಸಿ ಪೂಜೆ. ಹ್ಮ್
ಇವರು ಗಣೇಶ ಕುಣ್ಸಿದ್ರೆ ಅವ್ರ ಖುಷಿಗೋಸ್ಕರ ಡ್ಯಾನ್ಸ್ ಮಾಡ್ಬೋದು, ಏನೋ ಒಂದ್ ಮಾಡ್ಬೋದು. ನೀವ್ ಯಾಕೆ ಇವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡಲ್ಲ?
ಹ್ಮ್
ಅದೇ ಆ ಮುಸ್ಲಿಮ್ಸ್ ಅವರು ಮನೇಲಿ ಕುಣ್ಸಿ ಮಾಡಿದ್ರೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ಇವ್ರಿಗೆ ಯಾಕೆ ಸಪೋರ್ಟ್ ಮಾಡಲ್ಲ?
ಹ್ಮ್ ಹ್ಮ್ ಈಗ ರೇಷ್ಮೆಗೆ
ಅಂದ್ರೆ ಏನ್ ಗೊತ್ತಾ?
ಈಕ್ವಲ್ ಎಲ್ಲ ತಿನ್ಬೇಕಾ?
ಮುಸ್ಲಿಮ್ಸ್ ಅವರಿಂದ ತೊಂದ್ರೆನಾ ನಿಮ್ಗೆ ಹೆಚ್ಚಾಗಿ?
ಇಲ್ಲ ಇಲ್ಲ, ನನ್ಗೆ ಮುಸ್ಲಿಮ್ಸ್ ಬಾಂಧವರು ತುಂಬಾ ಪ್ರೀತಿ ಕೊಡ್ತಾರೆ.
ಅವನೊಬ್ಬ
ಹಾ ಹಾ ಹ್ಮ್ ಹ್ಮ್
ಕನ್ನಡ ಬಾಂಧವರು, ಮುಸ್ಲಿಮ್ಸ್ ಬಾಂಧವರು ತುಂಬಾ ಪ್ರೀತಿ ಕೊಡ್ತಾರೆ. ಯಾವನೋ ಒಬ್ಬ ಕೆಟ್ಟ ಹುಳ ಅವ್ರ ಮೇಲೆ ಏನ್ ಗೊತ್ತಾ, ಮುಸ್ಲಿಮ್ಸ್ ಆಗಿ ಇವಳು ಬಟ್ಟಿಕ್ಕೋತಾಳೆ, ಕುಂಕುಮ ಇಟ್ಕೋತಾಳೆ, ಈ ತರ ಕುಣಿತಾಳೆ, ಸೀರೆ ಹಾಕೋತಾಳೆ.
ಹಾ ಓ, ಕರೆಕ್ಟ್. ಹಾ ಹಾ, ಯಾಕೆ ಬಟ್ಟೆ ಇಟ್ಕೋಬಾರ್ದಂತ?
ನನ್ನ ಇಷ್ಟ ಅದು, ನನ್ನ ಇಷ್ಟಪ್ಪ.
ಹಾ hmm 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 hmm
she is an artist, she is an
ಆ
ಹೌದು,
artist, ಏನ್ ಬೇಕಾದ್ರೂ ಮಾಡ್ಬೋದು.
ಅಲ್ಲ, ನೀನ್ ನನ್ಗೆ ಹಿಂದೂ ಹಿಂದೂ ಅಂದ್ರೆ ನನ್ ಬಾಂಧವನ ಏನಂದ್ರು, ನನ್ನ ಅಣ್ಣನ ತಮ್ಮನ, ನಂಗೆ ಒಡ ಊಟ ಏನ ಆಗಿದ್ಯಾ?
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇಲ್ಲ. ನಿಮ್ ಕುಟುಂಬದಲ್ಲಿ ನಿಮ್ ಮನೇಲಿ ಯಾರು ಹೆಂಗಿದ್ದಾರೆ ಅದನ್ನ ನೋಡ್ಕೋ.
ಹ್ಮ್
ನಾನು ಹೊಟ್ಟೆಪಾಡಿದೆ, ನನ್ ಮಕ್ಳಿದ್ದಾರೆ, ನನ್ ಬೆನ್ನಲ್ಲಿ 4 ಜನ ಇದ್ದಾರೆ, ಸಾಕ್ಬೇಕು.
ಕರೆಕ್ಟ್ ಕರೆಕ್ಟ್. ಹಾ, ನಾವೇನ್ ಕೆಟ್ಟ ಕೆಲ್ಸಕ್ಕೆ ಹೋಗ್ತಿಲ್ಲ, ನಾವು ರೀಲ್ಸ್ ಮಾಡ್ಕೊಂತ ನಮ್ ಜೀವನ ಮಾಡ್ತಾ ಇದ್ದೀವಿ.
ಒಳ್ಳೆ ಕೆಲ್ಸ, ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ, ನಗಿಸ್ತಾ ಇದೀವಿ ಜನಕ್ಕೆ.
ಹಾ, ಓಕೆ.
ನೋಡಿ, ನಾನು ಐಶ್ವರ್ಯ ರಾಯ್ ಅಲ್ಲ, ನಾನು ಚೆನ್ನಾಗಿಲ್ಲ, ನಾನು ಹಲ್ಲುಬ್ಬಿ, ನಾನ್ ಚೆನ್ನಾಗಿಲ್ಲ.
ಹ್ಮ್ ಹ್ಮ್
ನನ್ನನ್ನ ನೋಡಿ 4 ಜನ ನಗ್ತಾರೆ, ಏನೇ ಇವ್ಳು ಹಿಂಗಿದಾಳಲ್ಲ. ನಾನ್ ಹೇಳ್ತಿರೋದು, ನಾನು ಆತರ ಮಾಡ್ಕೊಂಡೆ, ನಾನು ಹಿಂಗ್ ಕುತ್ಕೋತಿದ್ದೆ ಗಿಚ್ಚಿಗಿಲಿ, ನನ್ ಹಲ್ಲು ಚೆನ್ನಾಗಿಲ್ಲ, ನಾನ್ ಚೆನ್ನಾಗಿಲ್ಲ ಅಂತ.
ಹಾ ಹ್ಮ್ ಹಾ ಹಾ
ಶ್ರುತಿ ಮೇಡಮೇ ಗಿಚ್ಚಿಗಿಲ್ಲೇ ಕರೆಸ್ಬಿಟ್ಟು ನೀನ್ ಹೆಂಗಿದ್ಯೋ ಹಂಗೆ ಇರು, ನೀನನ್ನು ನೋಡಿ ನಗ್ತಾರೆ.
ಹಂಗೆ ಇರು. ಹ್ಮ್ ರೇಷ್ಮಾ ರೇಷ್ಮೆ ಹಾಗೆ ಇರು, ನೀನು ಕಾಪಿ ಮಾಡ್ಬೇಡಿ.
ನಮ್ ನರಸಿಂಹ ಸಾರು, ನಮ್ ನರಸಿಂಹ ಸಾರು ಅವ್ರ ಹೆಂಗಿದ್ರು, ಜನಕ್ಕೆ ಹೆಂಗ್ ನಗಿಸ್ತಾ ಇದ್ರು.
ಹಾ ಹಾ ನರಸಿಂಹರಾಜ್ ಹೌದು.
ಅಷ್ಟಿಲ್ಲ ನಾನು, ಬಟ್ ಅವ್ರ ಕಾಳುಗೂ ಸಮ ಇಲ್ಲ.
ಹ್ಮ್
ಅವ್ರು 100 ಅಂದ್ರೆ ನಾನು ಒಂದು 5% ಜನಕ್ಕೆ ನಗ್ಸೋಣ ಅಂತ ಟ್ರೈ ಮಾಡ್ತಾ ಇದೀನಿ ಅಲ್ವಾ?
ಹ್ಮ್ ಹ್ಮ್ ಎಸ್ ಹೌದು. ನೀವು ಯಾವಾಗ ಕುಂಕುಮ ಹಾಕ್ತಾ ಇರ್ತೀರಾ ಹಣೆಗೆ?
ಇವಾಗ
ಇದು ಸರಿ, ಹಣೆ ಬೊಟ್ಟು ಏನಾದ್ರು ಇರ್ತೀರಾ?
ನಾನು ಆಚೆ ಕಡೆ ಹೋದ್ರೆ, ನಾನು ಆಚೆ ಕಡೆ ಶೂಟ್ ಅಲ್ಲಿ ಇದ್ರೆ, ನಮ್ಮಲ್ಲಿ ಇಲ್ಲ, ನಮ್ಮ ಮುಸ್ಲಿಮ್ಸ್ ಅಂದ್ರೆ ಇಲ್ಲ.
ನಿಮ್ಮಲ್ಲಿ ಇದಿದೆಯಾ? ನಿಮ್ಮಲ್ಲಿ ಹಾ ನಾವು ಪ್ರೀತಿ ಮಾಡ್ತೀವಿ ಅಷ್ಟೇ.
ಬಟ್ ನಾನು ಆಚೆ ಕಡೆ ಹೋದ್ರೆ, ಶೂಟ್ ಇದ್ರೆ, ಈ ತರ ಬಂದ್ರೆ ನನ್ಗೆ ಇಷ್ಟ ಅದು ಹಾಕೊಂಡ್ ಬರ್ತೀನಿ ಅಷ್ಟೇ.
ಹಾಕ್ತೀನಿ. ಹ್ಮ್ ಪೂಜೆ ಏನಾದ್ರು ಪೂಜೆ ಮಾಡೋದು ಆ ಥರ
ಹಾ, ಪೂಜೆ ಮಾಡ್ತೀನಿ.
ಒಂದು
ಅಲ್ಲ,
ನಾನು
ಪ್ರೊಫೆಷನಲ್ ಆಗಿ ಸರ್
ಈ ಗಣೇಶನ ಪೂಜೆ ಮಾಮೂಲಿ ದೇವಸ್ಥಾನ ಪೂಜೆ.
ದೇವಸ್ಥಾನ ಎಲ್ಲ ಹೋಗ್ತೀನಿ, ದೇವಸ್ಥಾನ ಹೋಗ್ತೀನಿ.
ನಾವಿಲ್ಲಿ ಕೇಳಿಲಿ,
ಒಂದ್ ಸೆಕೆಂಡ್ ಆಯ್ತು.
ಹಾ,
ನಾವೆಲ್ಲನ ಒಂದು ಪ್ರೊಫೆಷನಲ್ ಆಗಿ ಮೀನ್ಸ್ ಒಂದು ಹಿಂದೂ ಕಲ್ಚರ್ ಆಗಿ ನಾವು ಹೋಗ್ತಾ ಇದೀವಿ ಅಂದ್ರೆ ಮೇಡಮ್ ಹಿಂದೂ ಕಲ್ಚರ್ ಆಗೇ ಬರ್ತಾರೆ.
ಹಾ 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 ಎಸ್
ಆಯಾ ಕಲ್ಚರ್ಗೆ ಹೆಂಗ್ ಹೆಂಗ್ ಇರ್ಬೇಕೋ ಆ ಥರ ಇರ್ತಾರೆ.
ಅಂದ್ರೆ ನಾನು ಗಿಚ್ಚಿನಿ, ನಾನು ಹೇಳ್ಕೊಡ್ತೀನಿ. ನಾನು karnataka ಮುಸ್ಲಿಮ್ಸ್, ನಾನ್ ಮುಸ್ಲಿಮ್ಸೇ, ನಾನು ನಂದು ಬಿಟ್ಕೊಡಲ್ಲ, ನಾನು karnataka ದ
ಅದೇ ಹೊರಗಡೆ ಒಳಗಡೆ ಬಂದಾಗ. ಹಾ
ನಾವೊಂದು ಕಾಮಿಡಿ ಅಂತಂದ್ರೆ,
ಬಿಟ್ಕೊಡಲ್ಲ, ನನ್ಗೆಲ್ಲರೂ ಬೇಕು.
ಹ್ಮ್ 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 ಈಗ ಒಳಗಡೆ ಹೋದಾಗ ರೇಷ್ಮಾ ಅವರು ಮನೆ ಒಳಗಡೆ ಹೋದಾಗ ಹಾ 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 ಹಾ
ನಮ್ದೊಂದು ಕಾಮಿಡಿ ಅಂತಂದ್ರೆ, ನಾವು ಒಂದು ಕಾಮಿಡಿ ಅಂತಂದ್ರೆ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ, ನಾನು ಮೇಡಮ್ ಜೊತೆ ಮೀನ್ಸ್ ನಾನು ಪ್ರತಿ ತಿಂಗಳು ನಾನು ಎಲ್ಲ ದೇವಸ್ಥಾನಕ್ಕೆ ಹೋಗೋದು ಉಂಟು. ಮೇಡಮು ಮೀನ್ಸ್ ಅವ್ರು ಫ್ರೀ ಇದ್ರೆ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವೆಲ್ಲೇ ದೇವಸ್ಥಾನಕ್ಕೆ ಹೋದ್ರು ಬಟ್ ಜನಗಳಿಗೆ ಅವ್ರ ತಲೆ ತುಂಬಿಸಿರೋದು ಮೇಡಮ್ನ ಕಾಲುಂಗ್ರ ನೋಡ್ತಾರೆ, ಕತ್ತು ನೋಡ್ತಾರೆ.
ಓ ಹೌದಾ?
ಹಾ, ಸ್ವಲ್ಪ ಜನ ಇವಾಗ ಇವಾಗ ಆ ತರ ಮಾಡ್ತಾರೆ.
ಹಾ
ಯಾಕಂದ್ರೆ ಅವ್ರ ಮೈಂಡಲ್ಲಿ ಅವನು ಯಾವನೋ ತುಂಬಿಸ್ಬಿಟ್ಟವನೆ, ನಾವಿಬ್ರು ಮದ್ವೆ ಆಗ್ಬಿಡ್ತಿದೀವಿ ಅಂತ.
ಓಕೆ.
ಇಲ್ಲ, ನಾವ್ ಮದ್ವೆ ಆಗಿಲ್ಲ.
ಓ, ಕಾಲುಂಗುರ ಹಾಕೊಂಡ್ರೆ ನವೀನ ಮದ್ವೆ ಆಗ್ಬಿಟ್ಟಿದ್ದಾರೆ ಅಂತ. ನೀನ್ ಅವಲಿಂದ ಅಣ್ಣ ಹತ್ರ, ನೀವು ಮೇಡಮ್ ಹತ್ರ ಮಾತಾಡ್ಸ್ತೀರ.
ಹಾ ಹೌದು, ನಾವ್ ಮದ್ವೆ ಆಗಿಲ್ಲ, ಯಾಕಾಗ್ಬೇಕು?
ಇದೆ. ಮಕ್ಳಿದೆ.
ಜನಗಳು ನಾವಿಬ್ರು ನಕ್ಕೊಂಡ್ ಬರ್ತೀವಿ.
ಹೌದು, ನನ್ ಗಂಡ ಇದ್ದಾನೆ, ಯಾಸೀನ್ ನನ್ ಗಂಡ.
ಹಾ
ನಾವಿನ್ ಹಂಗ್ ನೋಡ್ತಾ ಮೇಡಮ್ ನಮ್ಮ ಪಾಡು ನಾವು ಹೋಗೋಣ ಬನ್ನಿ.
ಇವಾಗ ಇವಾಗ ಆ ತರ ಮಾಡ್ತಾರೆ.
ಬಟ್ ಆದ್ರೂ ಶೂಟಿಂಗ್ ಅಂತ ಬಂದಾಗ ಕಾಲುಂಗುರ ಹಾಕೋತೀರಿ?
ನನ್ ಕಾಲುಂಗ್ರನೇ ಆಗಲ್ಲ, ಹಾಕಲ್ಲ. ನನ್ ಜೀವನದಲ್ಲೂ ಹಾಕಲ್ಲ, ನಾನು ಹಾಕೋದು ಇಲ್ಲ,
ಹಾ ಹಾ ಹಾಕೋದು ಇಲ್ಲ.
ನಾವ್ ಒಂದೇ ಒಂದ್ ಶೂಟಲ್ಲಿ ಹಾಕಿದೀವಿ,
ಹಾಕಲ್ಲ.
ಹಾ ಅಲ್ಲ,
ಪಾತ್ರಕ್ಕೆ
ಫಸ್ಟ್ ಫಸ್ಟ್ ಇದ್ರಲ್ಲಿ
ಕಲೆ
ತಕ್ಕಂತೆ
ಒಂದು ಹಾಕಿದ್ವಿ
ಕಲೆ ಅಂತ
ಹಾ,
ಪಾತ್ರ ಏನಾರ ಇದ್ರೆ
ಬಂದಾಗ, ಪಾತ್ರಕ್ಕೆ ಕಲೆ ಅಂತ ಬಂದಾಗ.
ನನ್ ಗಿಚ್ಚಿಗಿಲೆಲ್ಲ ಹಾಕಿದೀನಿ ಅಂದ್ರೆ ಅಲ್ಲಿ ಹಾಕೋಬೇಕಂದ್ರೆ ಹಾಕೊಳ್ಳೇಬೇಕಾಗುತ್ತೆ, ಅದು
ಅಲ್ಲ,
ಹಾ
ಆಕ್ಟಿಂಗ್.
ಪಾತ್ರ ಅದು
ಹ್ಮ್
ಆಕ್ಟಿಂಗ್
ಪಾತ್ರಕ್ಕೆ ಏನು ಮಾಡಕ್ಕಾಗಲ್ಲ.
ಸೊ ಆವಾಗ ಏನಾದ್ರು ನಿಮ್ಮ ಮುಸ್ಲಿಮ್ಸ್ ಅವರು ವಿರೋಧ ಏನಾದ್ರು ಇತ್ತಾ ಅಂತ ಆತರ ಹಾಕಿದಾಗ?
ಪಾತ್ರಕ್ಕೆ ಹಾಕು.
ನನ್ಗೆ ಡೈಲಿ ನಂಗೆ ನಮ್ಮ ಯಜಮಾನ್ ಫೋನ್ ಬರೋದು, ನಾವು ಗಿಚ್ಚಿಲಿ ಹೋಗ್ತಾ ಇದ್ವಿ ಅವಾಗ.
ಹಾ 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 ಓಕೆ.
ಇವತ್ತಿಗೂ ಫೋನ್ ಬರುತ್ತೆ, ನಿನ್ನೆನೂ ಬಂದಿತ್ತು. ಅದು ಏನ್ ಮಾಡ್ತಾರೆ, ಗ್ಯಾಂಗ್ ಕುತ್ಕೊಬಿಡ್ತಾರೆ, ಗಾಂಜಾ ತಗೋಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಫೋನ್ ಮಾಡೋರೆ ಅವರು ಗ್ಯಾಂಗ್ ಕುತ್ಕೊಬಿಡ್ತಾರೆ. ಇವಾಗಂತೂ ಮಕ್ಳಿಗೆ ಅಂದ್ರೆ ಗೊತ್ತು ಅದು ಗಾಂಜಾ ಅಂದ್ರೆ ಏನು, ಅದು ಹೆಂಗ್ ತಗೋತಾರೆ, ಡ್ರಗ್ಸ್ ತಗೋತಾರೆ, ಇಂಜೆಕ್ಷನ್ ತಗೋತಾರೆ, ಮಾತ್ರೆ ತಗೋತಾರೆ, ಅದೆಲ್ಲ ಮಕ್ಳಿಗೂ ಗೊತ್ತು.
ಹಾ ಹಾ ಗುಡ್. ಗಾಂಜಾ ಹಾ ಹ್ಮ್ ಹೌದು ಹೌದು, ಹಂಗ್ ಮಾಡ್ಬಿಟ್ಟಿದೆ.
ಯಾಕೆ ಅಂದ್ರೆ ಅಪ್ಪ ಅಮ್ಮನೇ ನೋಡಿ, ತಂದೆನೆ ಕುತ್ಕೊಂಡು ಹೋಗೋ ಬಿಡಿ ತಗೊಂಬಾಗೋ, ಏ ಹೋಗೋ ಸಿಗರೇಟ್ ತಗೊಂಬ, ಅವ್ರ ಮಕ್ಳ ಮುಂದೆನೆ ಅಂತ ಬಿಟ್ರೆ ಆ ಮಕ್ಳ ಮೈಂಡಲ್ಲಿ ಏನಿರುತ್ತೆ, ಅಪ್ಪನೇ ತಿಂತಾನೆ, ಮಕ್ಳೇ ತಿನ್ನಲ್ವಾ?
ಕರೆಕ್ಟ್ ಕರೆಕ್ಟ್. ಹಾ ಕರೆಕ್ಟ್. ಅವು ಕಲಿತಾರೆ ನೋಡ್ಕೊಂಡು ತಿನ್ನಲ್ವಾ ಅಂತ. ಹಾ ಹಾ
ತಿಂತಾರೆ. ಅದು ಏನಾಗಿದೆ ಇವಾಗ 12 ವರ್ಷ, 15 ವರ್ಷ, 20 ವರ್ಷ ಮಕ್ಳು ತಗೊಂತಾರೆ.
ಕರೆಕ್ಟ್, ಜಾಸ್ತಿ ಬೀಳ್ತಾ ಇದ್ದಾರೆ.
ಅದ್ ತಗೊಳ್ಳೋವಾಗ ಯಾರ್ಗೆ ಏನ್ ಮರ್ಯಾದೆ ಕೊಡ್ಬೇಕು? ಅಪ್ಪ ಅಮ್ಮನ್ಗೆ, ಅಮ್ಮನ್ಗೆ ತಾಯಿಗೆ ಕೊಡಲ್ಲ ಮರ್ಯಾದೆ ಅಂದ್ರೆ ನಮ್ಮನ್ ಕೊಡ್ತಾರ?
ಮಾತಾಡ್ತೀವಿ. ಕರೆಕ್ಟ್. ಅದನ್ನ ಮತ್ತಲ್ಲಿ ಇರ್ತಾರಲ್ಲ, ಗೊತ್ತಾಗಲ್ಲ. ಹಾ ಅಂತಾದ್ರೆ ನೀವು ಶೂಟಿಂಗ್ ಎಲ್ಲ ರಾತ್ರಿ ಹೊತ್ತೆಲ್ಲ ಹೋಗ್ತೀರಿ.
ತಾಯಿಗೆ ಕೊಡಲ್ಲ, ಹೆಂಡತಿ ಕೊಡಲ್ಲ. ಅಪ್ಪ ಅಮ್ಮನ್ಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಕಟ್ಕೊಳ್ಳೋ ಹೆಂಡತಿಗೂ ಮರ್ಯಾದೆ ಕೊಡಲ್ಲ ಅವನು.
ಹಾ
ತಾಯಿಗೆ ಫಸ್ಟ್ ಗೌರವ ಕೊಟ್ರೆ ಅಂತವನು ಹೆಂಡತಿಗೂ ಮರ್ಯಾದೆ ಕೊಡ್ತಾನೆ.
ಹ್ಮ್ ಹ್ಮ್ ಕೊಡ್ತಾನೆ.
ತಾಯಿ ತಂದೆಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಹೆಂಡತಿ ಮಕ್ಳಿಗೂ ಮರ್ಯಾದೆ ಕೊಡಲ್ಲ ಅಯ್ಯಪ್ಪ.
ಕರೆಕ್ಟ್. ಇನ್ ಗಿಚ್ಚ ಗಿಚ್ಚೆಲ್ಲ ಹೇಳ್ತಾ ಇದ್ರಿ, ನೋವು ಬರ್ಬೇಕಾರಲ್ಲ ನನ್ಗೆ ಜೀವ ಕೈಲಿ ಹಿಡ್ಕೊಂಡು ಬರ್ತಾ ಇದೆ, ಯಾಕೆ ಹಂಗಾಯ್ತು?
ಯಾಕಂದ್ರೆ ಹೌದು ಹೌದು, ಯಾಕೆ ಅಂದ್ರೆ ಧಮ್ಕಿ, ನಿನ್ ಹೆಂಡತಿಗೆ ಎತ್ಬಿಡ್ತೀವಿ, ನಿನ್ ಹೆಂಡತಿ ಕುಯ್ದ್ ಬಿಡ್ತೀವಿ, ನಿನ್ ಹೆಂಡತಿ ಕೆಟ್ಟನ ಮಾಡ್ಬಿಡ್ತೀವಿ, ಅವಳು ಹಿಂಗ್ ಕುಣಿತಾವಳಲ್ಲ, ಹಿಂಗ್ ಮಾಡ್ತಾವಳಲ್ಲ ಅಂತ ಹೇಳಿ.
ಏನಂತ? ಯಾಕೆ? ಹ್ಮ್ ಹ್ಮ್ ಯಾರು ತೊಂದರೆ ಆಗ್ತೀವಿ ಅಂತ ನೀವು ಕಡೆ?
ನಾನು ಅವಾಗೆಲ್ಲ ಅನ್ಕೊಳ್ಳೋದು ಹೀರೋಗಳಿಗೆ ಹೀರೋಯಿನ್ಗಳಿಗೆ, ಅಯ್ಯೋ ಏನ್ ಇವ್ರು ದುರಹಂಕಾರನ, ನಾಲ್ಕ್ ನಾಲ್ಕು ಜನಕ್ಕೆ ಇಟ್ಕೊಂಡ್ಬಿಟ್ಟು ಹಿಂಗ್ ಹೋಗ್ತಾರಲ್ಲ ಬಾಡಿಗಳಿಗೆ ಅಂತ ನಾನು ತಪ್ಪು ಕಲ್ಪನೆ ಅದು ನಂದು.
ಹ್ಮ್ ಓ, ಬಾಡಿ ಗಾರ್ಡ್ಸ್ ಇಟ್ಕೊಂಡು, ಹಾ, ಬೌನ್ಸರ್ಗಳು. ಅವಾಗ ಏನ್ ದೊಡ್ಡ ಸೆಲೆಬ್ರಿಟಿ ಅನ್ನೋ ಥರ. ಹಾ.
ಅವಾಗ ಹಿಂಗ ದುಡ್ಡಿರೋರೆಲ್ಲ ಹಿಂಗೆ ಮಾಡ್ತಾರ ಅಂತ.
ಹ್ಮ್
ಇವಾಗ ನಂಗೆ ಅರ್ಥ ಆಗುತ್ತೆ. ಯಾವಾಗಂದ್ರೆ ನನ್ಗೆ ಆಟೋಯಿಂದ ಅಟ್ಯಾಕ್ ಆಯ್ತು, ಈ ತರ ಫೋನ್ ಬರೋದು ಸ್ಟಾರ್ಟ್ ಆಯ್ತು.
ಹ್ಮ್
ನಾವ್ ಬಡೂರಪ್ಪ, ನಾವ್ ಬಡೂರು, ನಮ್ಗೆ ಬಿಟ್ಬಿಡಿ ಅಲ್ಲ.
ಹ್ಮ್ ಹ್ಮ್
ಒಂದು ಹೀರೋ ಹೀರೋಯಿನ್ಗೆ ಅವ್ರ ದುಡ್ಡಿದೆ, ಅವ್ರು ಏನಾದ್ರು ಮಾಡ್ಕೋತಾರೆ. ನಾವ್ ಬಡ ಜೀವ, ನಾವು ಒಂದು ಬಾಡಿಗೆ ಮನೇಲಿ ಇರೋದು, ಒಂದು ಬಡ ಕಲಾವಿದೆ ನಾನು.
ಓಕೆ, ಒಂದು ಬಡ ಕಲಾವಿದೆ. ಕಲಾವಿದೆ. ಹಾ.
ನನ್ನನ್ನು ಬಿಡಲ್ಲ ಅಂದ್ರೆ ನಾನು ಎಲ್ಲಿಂದ ತಗೊಬರ್ಲಿ ಹಣ, ಎಲ್ಲಿಂದ ತಗೊಬರ್ಲಿ ನಾನು?
ಹ್ಮ್ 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 ಓಕೆ ಓಕೆ.
ನಾಲ್ಕು ಜನ ಬಾಡಿಗಳಿಗೆ ನಾನು ಎಲ್ಲಿಂದ ಕೊಡ್ಲಿ ಅವ್ರಿಗೆ? ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ನಂತವ.
ಅಂದ್ರೆ ನೀವು ಕಲಾವಿದ್ರು ಅಂದ್ರೆ ನೀವು ಅಷ್ಟೊಂದು ಕೀಳು ಅಂತನಾ?
ಏನಿದೆ ಗೊತ್ತಿಲ್ಲ ನನ್ಗೆ.
ಆ ತರ ಅಶ್ಲೀಲವಾಗಿ ನೋಡ್ತಾರ ಅದು.
ಆ ಹೌದು ನಿಜ.
ಹಾ. ಇನ್ನು 600 ಸಿನಿಮಾ ಮಾಡಿರೋ ಶಶಿಕಲಾ ಅವ್ರನ್ನ ಪಾಪ ಹೆಂಗೆ ಇದಾಗಿರ್ಬೇಕು.
ನಂಗೆ ಹೆಸರು ಬಂದ್ಬಿಟ್ಟೈತೆ, ಹೆಸರು ಬಂದ್ಬಿಟ್ಟೈತೆ,
ಹಾ ಹಾ, ಹೆಸರು ಬಂದ್ಬಿಟ್ಟಿದೆ, ಹೆಂಗಾರು ಮಾಡಿ ಹೆಸರು.
ದುಡ್ಡು ಬಂದಿಲ್ಲ, ಹೆಸರು ಮಾತ್ರ ಬಂದಿದೆ.
ಹ್ಮ್, ದುಡ್ಡು ಬರುತ್ತೆ ಖಂಡಿತ, ಹುಡುಕೊಂಡ್ ಬರುತ್ತೆ.
ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲರಿಗೂ ಹೇಳೋದಷ್ಟೇ. ಅಲ್ಲ ಅಲ್ಲ, ಅದು ಲಕ್ಷ್ಮೀ ದೇವರು ಕೊಟ್ಟಿರೋದು, ಆ ದೇವರು ಅದು ಇರೋದು.
ಒಂದಲ್ಲ ಒಂದಿನ ನೋಡಿ ಎಷ್ಟು ಚೆನ್ನಾಗಿ ಬೆಳೀತೀರ. ಹ್ಮ್ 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 ಹ್ಮ್
ನನ್ಗೆ ಅದು ಬೇಕೇ ಬೇಕು ನನ್ಗೆ ಅಂತ. ನನ್ಗೆ ದುರಹಂಕಾರ, ಅಹಂಕಾರ, ನಾನು ನನ್ನದು ಅನ್ನೋದಿಲ್ಲ.
ಹ್ಮ್ ಹ್ಮ್
ನಾನು ಹೆಂಗಿದ್ದೀನಿ, ನನ್ ಚಾಪೆ ಎಷ್ಟಿದೆ ಅಷ್ಟೇ ಕಾಲ್ ಚಾಚಕಂತ ನನ್ ತರ ಇದೆ ಅಲ್ವಾ?
ಕಲ್ಚರ್. ಓಕೆ. ಹ್ಮ್
ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದಷ್ಟೇ. ನಾನು ಇವಾಗ ನನ್ನ ಏರಿಯಾದಲ್ಲೇ ಇದ್ದೀನಿ, ಸ್ಲಮ್ ಏರಿಯಾದಲ್ಲೇ ಇದ್ದೀನಿ ನಾನು.
ಓಕೆ, ಈಗಲೂ ಹಾಗೆ ಇದೆ, ದೊಡ್ಡ ಬಿಲ್ಡಿಂಗ್ ಏನು ಕಟ್ಕೊಂಡಿಲ್ಲ ಇವ್ರು.
ಇಲ್ಲ, ಅಯ್ಯೋ ತಂದೆ, ಅವ್ರು ಒಂದ್ಸಲಿ ಹೇಳ್ಕೊತಾರೆ, ನಮ್ಮ ಮನೇಲಿ ಬಿಸ್ನೆಸ್ ಆಗಿಲ್ಲ ಇವತ್ತು ಅಂತ ಹೇಳ್ಕೊತಾರೆ.
15,000 ಕೊಡ್ತಲ್ಲ ದಿನಕ್ಕೆ. ಹಾ, ನಿಮ್ ಗಂಡ ಎಲ್ಲ ಕೆಲ್ಸಕ್ಕೆ ಹೋಗಂಗಿಲ್ಲ ಹಂಗಾರೆ ಆಮೇಲೆ. ಹಾ ಹಾ, ರೀಲ್ಸ್ ಕರ್ಕೊಂಡು ಹೋಗಿರ್ತೀರಿ ಪಾಪ, ಅಲ್ಲೂ ಖರ್ಚಾಗತ್ತೆ.
ನನ್ಗೆ ಹಲ್ಟ್ ಆಗತ್ತ ಅವಾಗ, ಅಯ್ಯೋ ಈ ತರನಾ ಅಂತ. ಹಾ ಹೌದು ಹೌದು.
ಕಡಿಮೆ ಇಲ್ಲ, ನೀವು ಕಾಸ್ಟ್ಯೂಮ್ ತಗೋಬೇಕು, ಲೊಕೇಶನ್ ನೋಡ್ಬೇಕು, ಕ್ಯಾಮ್ರಾಮನ್ಸು.
ಇಲ್ಲ ಇಲ್ಲ, ಕಾಸ್ಟ್ಯೂಮ್ ಎಲ್ಲ ನಮ್ಗೆ ಫ್ರೀನೇ.
ಹಾ ಹಾ ಹಾ
ಕಾಸ್ಟ್ಯೂಮ್ ಎಲ್ಲ ಕೊಲಕ್ ಕೊಡ್ತೀವಿ, ಮೇಕಪ್ ಕೊಲಕ್ ಕೊಡ್ತೀವಿ, ಆತರ ಎಲ್ಲ. ಊಟ ತಗೊಂಬರ್ತಾರೆ ನವೀನ್, ಊಟದ ಖರ್ಚ ಇವ್ರದ್ದೇ, ಪೆಟ್ರೋಲು ಡೀಸೆಲ್ ಎಲ್ಲ ನವೀನ್ದು.
ಹಾ, ಸ್ವಲ್ಪ ಮೇಂಟೈನ್ ಆಗ್ತಿದೆ. ಹಾ, ನೀವಿಬ್ರು ಜೋಡಿನ karnataka ಒಪ್ಕೊಂಡ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ, ಪ್ರತಿಯೊಂದು ಲಕ್ಷ
ಹಾ, ಏನಂದ್ರೆ
ಅಯ್ಯೋ ಸರ್, ಎಷ್ಟೊಂದ್ ಜನ ತಂದಿಟ್ಟು ತಮಾಷೆ ನೋಡ್ತಾರೆ ಅಂತಂದ್ರೆ ನಾವಿಬ್ಬರನ್ನ ಎಷ್ಟು ದೂರ ಮಾಡ್ಬೇಕು, ನನ್ನ ಹತ್ರ ಒಂದ್ ಹೇಳೋದು, ಅವ್ರ ಹತ್ರ
ಜನ ನೋಡ್ತಾ ಇದ್ದಾರೆ. ಹಾ, ಅಷ್ಟೇ. ಹಾ ಹ್ಮ್
ಅವ್ರ ಹತ್ರ
ಒಂದ್ ಹೇಳೋದು,
ಹ್ಮ್
ಹೇಳೋದು ನಾವು ಮುರಿಬೇಕು ಅಂತ.
ಧರ್ಮ
ಹಂಗೇನೆ ನಾವು ನಿಜವಾಗ್ಲೂ ಒಂದ್ 20 ದಿವಸ 15 ದಿವಸ 10 ದಿವಸ ಮಾತಾಡೇ ಇಲ್ಲ ನಾವು.
ಹಾ, ಅವ್ರು ಹೇಳ್ದಷ್ಟು ಗಟ್ಟಿಯಾಗಿ ಅಷ್ಟೇನೆ. ಹಾ, ನಿಮ್ಮೇಲೆ ಸಿಟ್ಟಾ?
ನಾವು ಹಂಗೆ ಸಿಟ್ಟತ್ತಲ್ಲ, ನಾನು ಕೇಳಿ ಕೇಳಿ ಒಂದೆರಡು ದಿವಸ ಮಾತಾಡೋದು ಬೇಡ ನವೀನ್ಗೆ ಅಂತ ನನ್ ಮನ್ಸಲ್ಲಿ, ಅವ್ರಿಗೂ ಒಂದ್ 5 ದಿವಸ ಮಾತಾಡೋದ್ ಬೇಡ ಅಂತ ಅವ್ರ ಮನ್ಸಲ್ಲಿ ಆತರ ಆಗ್ಬಿಟ್ಟಿದೆ.
ಬೇಡ, ಈಗ ತುಂಬಾ ಕೆಟ್ಟ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆತರ ನಮ್ಗೆ ಜನ ಈ ತರ ಮಾಡ್ತಾರೆ, ಕುಗ್ಸ್ಬಿಟ್ಟವ್ರೆ.
ನೀವು ಕುಗ್ಬೇಡಿ, ನಂಗೆ ನಾಳೆ ನಾಡಿದ್ದು ಒಂದು ರೀಲ್ ನೋಡ್ಬೇಕು ನಿಮ್ದು.
ನಾನ್ ಕುಗ್ಗಲ್ಲ, ಬಟ್ ನಾವ್ ಕುಗ್ಗಲ್ಲ.
ನಾನು ನೀವು ರೀಲ್ ನೋಡ್ಬೇಕು ಜೊತೆಗೆ ಶಶಿಕಲಾ.
ಇಲ್ಲ ಅಯ್ಯೋ ಸರ್,
5 ಜನ ನಂಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ರೆ ನಮ್ಮನ್ನ 1 ಲಕ್ಷ ಜನ ನೀವ್ ಯಾಕೆ ಬಂದಿಲ್ಲ, ನೀವ್ ಮಾಡಿ ನೀವ್ ಮಾಡಿ.
ಹಾ ಹಾ ಹಾ,
ಒಂದು ಫಿಲಂ ನೋಡಕ್ ಹೋಗಿದ್ದೀನಿ ಮೊನ್ನೆ,
ನಾನ್ ಮೊನ್ನೆ
ಓಕೆ.
ಅಲ್ಲಿ ಹುಡುಗರು ಕೇಳ್ತಾರೆ ನಿಮ್ ರೀಲ್ಸ್ ಬಂದರೆ ನನ್ ಗುಚ್ಚಾಗ್ಬಿಡ್ತೀನಿ ಇವಾಗ ಅಂತವ್ನು.
ಹಾ,
ಇವಾಗ ಏನ್ ಹೇಳ್ಬೇಕು ಅಂತವ್ರಿಗೆ?
ಅಲ್ವಾ
ಸರ್? ಇಲ್ಲಿ ಕೇಳಿಲಿ, ಮೊನ್ನೆ ನಂಗೆ ಎಷ್ಟು ಟಾರ್ಚರ್ ಅಂದ್ರೆ ರೀಲ್ಸ್ ಬರ್ತಾ ಇಲ್ಲ, ರೀಲ್ಸ್ ನಾನು ಮೊನ್ನೆಗೆ ಸ್ಟೇಟಸ್ ಕೊನೆಗೆ ಹಾಕೇ ಬಿಟ್ಟೆ, ಬರ್ತೀವಿ ಒಂದು ಟೈಮ್ ಬೇಕು ನಮ್ಗೆ ಒಂದು ಟೈಮ್ ಬೇಕು, ಮೆಂಟಲಿ ನಾವು
ಹಾ ಹಾ ಹ್ಮ್ ಹಾ ಹಾ ಓಕೆ,
ಕಂಟೆಂಟ್ ಬೇಕು,
ಪ್ರಿಪೇರ್ ಆಗ್ಬೇಕು ಒಂದು
ಪ್ಲೀಸ್ ಒಂದು ರೆಡಿ
ಕಂಟೆಂಟ್ ಬೇಕು,
ಸಾಂಗ್ಗೆ.
ಹೌದು ಹೌದು,
ಮಾಡಿ, ಒಂದು ರೆಡಿ ಮಾಡಿ.
ನಾವ್ ಏನ್ ಮಾಡ್ತೀವಿ,
ಲೊಕೇಶನ್ ಎಲ್ಲ ಸಿಗ್ಬಿಡುತ್ತಮ್ಮ.
ಕಂಟೆಂಟ್ ಬೇಕು ಮೇನ್.
ಹಾ, ಕಂಟೆಂಟ್ ಬೇಕು, ಸಾಂಗ್
ಕಂಟೆಂಟ್ ಅಂತಲ್ಲ
ಎಲ್ಲರೂ ಮಾಡತ್ತಾರಲ್ಲ ಆಕ್ಚುಲಿ.
ಆಯಿಸ್ತೀವಿ, ಸಾಂಗ್
ಹಾ ಹೌದು.
ಸರ್, ಇಲ್ಲಿ ಕೇಳಿ, ಕಂಟೆಂಟ್ ಅಂತಲ್ಲ, ಮೇಡಮು ರೆಡಿ ಆಗ್ಬೇಕು, ನಾನು ರೆಡಿ ಆಗ್ಬೇಕು.
ಎಲ್ಲ ಚಾಯ್ಸ್ ಮಾಡ್ತೀವಿ.
ನಾವು ಯಾಕಂದ್ರೆ ನಾನು ಸ್ವಲ್ಪ ಬ್ಯಾಕ್ವರ್ಡ್ ಹೊಡಿತೀನಿ, ಯಾಕಂದ್ರೆ ಮಾಡೋಕ್ಕೆ ಮೇಡಮ್ ಫಸ್ಟ್ ಇರ್ತಾರೆ, ಬಟ್ ನಾನು ಸ್ಲೋ ಸ್ವಲ್ಪ.
ಹ್ಮ್ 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 ಹ್ಮ್
ನಾನು ಮೆಂಟಲಿ ಪ್ರಿಪೇರ್ ಆಗಿ ಆ ಸಾಂಗ್ಗೆ
ಓ ಸ್ಲೋ.
ಅಂದ್ರೆ
ಹ್ಮ್
ಆಲ್ರೆಡಿ ಈ ಸತಿ ಬರಬೇಕು ಅಂದ್ರೆ
ಸ್ಲೋ ಅಂದ್ರೆ ನಾನೇನೋಪ್ಪ ಟಪಾಲ್ ಮಚ್ಚಿ ಹೆಂಗೋ ಮಾಡ್ಬಿಡ್ತೀನಿ, ಬಟ್ ಒಂದು ಟೇಕ್ಗೆ ನಾನು ರೆಡಿ ಆಗಿರ್ತೀನಿ.
ಹ್ಮ್ ಇಲ್ಲ,
ಏ ಚಚ್ಬಿಡೋಣ ಅಂತ ಅನಿಸ್ತಿದೆ.
ಈ ಟೇಕ್ದು ಎಷ್ಟು ಟ್ರೋಲ್ ಆಗಿದೆ
ನಾಲ್ಕು ಕಾರ್ ತಗೊಂತಿದ್ದೆ ನಾನು, ಆತರ ಇರ್ತಿದ್ದೆ. ಇವತ್ತಿಗೂ ನನ್ಗೆ ಆಟೋ ಬರೋ ದುಡ್ಡಿಲ್ಲ, ಇವ್ರು ಕೊಟ್ಟಿದ್ದ ದುಡ್ಡು ಆಟೋಗೆ. ನವೀನ್ ಅಂತ ಆಟೋ ಬರೋ ದುಡ್ಡಿಲ್ಲ, ನೀವು ಕೊಡಿ ಅಂತ ಕೇಳ್ತೀನಿ ನಾನು.
ನಿಮ್ಮಿಬ್ರು ಫ್ರೆಂಡ್ಶಿಪ್ ಹೇಗೆ ಇರ್ಲಿಪ್ಪ, ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಹೇಗಿಲ್ಲ, ತುಂಬಾ ಖುಷಿ ಆಯ್ತು.
ಹಾ ಸರ್,
ನೀವು ನಿಜವಾಗ್ಲೂ ನಾನು ನೇರವಾಗಿ ನೋಡಿದೆ ಹಿಂಗೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು ಕೂಡ.
ನಮ್ಮ ಮನೇಲಿ ಎಷ್ಟು ತೂತಿದೆ ನನಗ್ ಗೊತ್ತು, ಹೆಂಗ್ ಮುಚ್ತಾ ಇದೀನಿ ಅದು ನನಗ್ ಗೊತ್ತು ಸರ್.
ಒಬ್ಳು.
ಏನೋ ಒಂದು ಪ್ರಮೋಷನ್ ಬರುತ್ತೆ, ತಗೊಂಬಂದ್ ಜೀವನ ಮಾಡ್ತೀನಿ ಸರ್ ನಾನು.
ಕರೆಕ್ಟ್ ಕರೆಕ್ಟ್.
ಅಲ್ಲ, ಇವ್ರು ಜನಕ್ಕೆಲ್ಲ ಬಳಸ್ಬಿಟ್ಟು ಅಷ್ಟ್ ದುಡಿತಾರೆ, ಆ ಬಿಲ್ಡಿಂಗ್ ಇದೆ, ಈ ಬಿಲ್ಡಿಂಗ್ ಇದೆ, ಎಂತ ಬಿಲ್ಡಿಂಗ್ ಪುಟ್ಕೋಸು ಇಲ್ಲ ನಂಗೆ.
ಇಲ್ಲ ಹ್ಮ್ ಇರ್ಲಿ ಬಿಡಿ, ಅಲ್ಲ ಇರ್ಲಿ ಬಿಡಿ, ಇರ್ಲಿ ಬಿಡಿ,
ಸರ್. ಇಲ್ಲಿ ಕೇಳಿ, ಇಲ್ಲಿ ಒಂದೇ ಒಂದು
ಇದ್ರು ಸಂತೋಷ ಬಿಡಿ
ನಾವು ಬಿಡಿ.
ಅಲ್ಲ, ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ಬಿಟ್ಟು ನವೀನ್ ನನ್ ಬಿಲ್ಡಿಂಗ್ ಕೊಟ್ಟಾರಂತೆ,
ನಾನೇನೋ ಬಿಲ್ಡಿಂಗ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹೇಳೋದು,
ಹಾ
ಕಾರ್ ಕೊಟ್ಟಾರಂತೆ.
ಏನೇನೋ ಕೊಡ್ಸಿ. ಆಮೇಲೆ ನನಗೆ ಫೋನ್ ಮಾಡಿ ನನ್ನ ಫ್ರೆಂಡ್, ನೀನ್ ಯಾವಾಗ್ಲೂ ಮಾಡ್ದೆ, ನಾನು ಎಲ್ಲಿ ಮಾಡ್ದೆ, ಮಾಡ್ಲಿಲ್ಲ ಪಾಪ. ಆಯಮ್ಮ
ಅದಕ್ಕೆ ಕಾಮೆಂಟ್
ಇವತ್ತಿಗೂ ಯಾವನೋ ಒಬ್ಬ ಟ್ರೋಲ್ ಮಾಡೋನೆ, ಡೈಲಿ 15,000 ಕೊಡ್ತಾರೆ ನನ್ಗೆ ಅವರು ಅಂತ.
ಯಾರು?
ನವೀನ್ ನನ್ ಕೊಡ್ತಾರಂತೆ, ಕೊಡ್ತಾರಂತೆ ಡೈಲಿ.
ನವೀನ್ 15,000 ಅಷ್ಟು ಕರೋಡ್ಪತಿನ ನೀವು?
ಬಿಲ್ಡಿಂಗ್ ಮಾಡೋರಂತೆ ನನ್ನ ಹೆಸರಿಗೆ, ಕಾರ್ ಕೊಟ್ಟಾರಂತೆ ನನ್ನ
ಹಾ
ಸರ್.
ಹೆಸರಿಗೆ.
ಕೊಡ್ಲಿ ಬಿಡಿ ಅಕ್ಕ ತಂಗಿ,
ಆಯ್ತು ಬಿಡಿ, ಆಯ್ತು
ಹಾ
ಕೊಡ್ಲಿ ಬಿಡಿ
ಬಿಡಿ,
ಹಾ
ಅಣ್ಣ, ಕೊಡ್ಲಿ ಬಿಡಿ.
ಆ ತರದ ಶಕ್ತಿ ಕೊಟ್ರೆ ಖಂಡಿತ ಕೊಟ್ಟೆ
ಕೊಡ್ಲಿ ಬಿಡಿ, ಆಯ್ತು. ಹ್ಮ್
ಶಕ್ತಿ ಕೊಡ್ಲಿ,
ಕೊಡೋಣ.
ಹಾ
ಅಣ್ಣನಾಗ್ ಕೊಡ್ಲಿ, ತಂಗಿಯಾಗ್ ಕೊಡ್ಲಿ, ತಾಯಿಯಾಗ್ ಕೊಡ್ಲಿ,
ಕೊಡ್ಲಿ ಬಿಡಿ, ಖುಷಿ ಆಯ್ತು.
ಮೊನ್ನೆ ಹಿಂಗೇನೆ ಇಲ್ಲಿ
ಅದು
ಕರೆಕ್ಟ್ ಅಲ್ವಾ?
ನಿಂತ್ಕೊಂಡಿದೀವಿ ನಾವು, ಆಟೋಲಿ ದರ್ಗಾ ಹೋಗಿದೀವಿ.
ಎಂತ ಕಚಡಗಳು.
ದರ್ಗದಿಂದ ಬರುವಾಗ ಒಂದು ಟೀ ಕುಡಿಯೋಣ ಅಂತ ಒಂದು ಹೋಟ್ಲ್ ಹತ್ರ ನಿಲ್ಸಿದ್ವಿ.
ಹ್ಮ್ ಹ್ಮ್
ಒಂದು 30-40 ಜನ, 40 ಜನ.
ಹ್ಮ್
ಏನಂತ ಗಾಡಿ ಅದು, ಕಾರ್ ಗಾಡಿ, ಸ್ಕಾರ್ಪಿಯೋ,
ಸಫರ್
ಹಾ ಹಾ ಹ್ಮ್ ಹ್ಮ್
ಸ್ಕಾರ್ಪಿಯೋ ಅಂತ ಅದು, ಎರಡು ಸ್ಕಾರ್ಪಿಯೋ, ಒಂದ್ 5 ಜನ, ಇಬ್ಬಿಬ್ರು ಹುಡುಗರು ವೀಲಿಂಗ್ ಓಡಿಸ್ತಾರೆ ಅವರು, ಗಾಂಜಾ ತಗೊಂಡ್ಬಿಟ್ಟವ್ರೆ, ಕುಡಿದ್ಬಿಟ್ಟವ್ರು ಚೆನ್ನಾಗಿ.
ಹಾ ಹ್ಮ್ ಓ
ನಮ್ಗೆ ಅಲ್ಲಿ ದಕ್ನಿಕೋಟೆಯಿಂದ ಬೆಂಗಳೂರು ಗಂಟ ಓಡಿಸ್ಕೊಂಡ್ ಬಂದ್ರು.
ಹ್ಮ್ ನಿಮ್ಮನ್ನ?
ಮೇಡಮ್ನ.
ನನ್ನನ್ನ ನಾನು, ನನ್ ಗಂಡ, ನನ್ ಮಗಳು, 3 ಜನ ಇದ್ವಿ.
ಹಾ ಹ್ಮ್
ನನ್ ಪ್ರಾಣ ಹಿಂಗ್ ಇಟ್ಕೊಂಡಿದ್ದೆ, ನನ್ ಪ್ರಾಣ ಅಲ್ಲ, ನನ್ ಮಗಳು ಪ್ರಾಣ ನಾನ್ ಹಿಂಗ್ ಇಟ್ಕೊಂಡಿದ್ದೀನಿ.
ಹ್ಮ್
ಅವಾಗ ನಾನು ನನ್ ಗಂಡ ಇಬ್ರು ಇರ್ತಿದ್ರೆ, ನನ್ ಕೈಯಲ್ಲಿ ಏನೋ ಇರ್ತಿದ್ರೆ ಎಲ್ಲರೂ ಕೊಚ್ಬಿಡ್ತಿದ್ದೆ ಈ ತರ.
ಹ್ಮ್ ಹ್ಮ್ ಹ್ಮ್
ಅವಾಗ ನನ್ಗೆ ಓಡ್ತಿರೋದ್ ಏನ್ ಗೊತ್ತಾ, ನನ್ ಮಗ್ಳು ಇದಾರಲ್ಲ ಏನ್ ಮಾಡ್ಬಿಡ್ತಾರೋ ಅಂತ.
ಹ್ಮ್
ಅವ್ರಿಗೆ ಅಷ್ಟು ಅರ್ಥ ಆಗಿಲ್ಲ, ಅವ್ರ ಮಗ್ಳು ಜೊತೆಲಿದ್ದಾರೆ ಆತರ ಹೇಳ್ಬೇಡ್ದು ಅಂತ.
ಯಾಕೆ?
ಓಡಿಸ್ಕೊಂಡ್ ಬಂದಿರೋದು ಕಟ್ಟಪ್ಪ ರೇಷ್ಮಾ, ಕಟ್ಟಪ್ಪ ರೇಷ್ಮಾ ಅಂತ. ಏನ್ ಮಾಡ್ತಾ ಇದೀವಿ ನಾವು? ಏನೋ ತಪ್ಪು ಮಾಡ್ತಿದೀವಿ ನಾವು, ತಪ್ಪು ಮಾಡಿದೀವಿ.
ಹ್ಮ್
ಯಾರು ನೋಡೋರ ತಪ್ಪು ಮಾಡಿ, ಅದು ಯಾರ ನೋಡೋರ ತಪ್ಪು ಮಾಡಿ, ಅದು ರೀಲ್ಸ್ ಬಿಟ್ಟೆ ಇನ್ನೇನು ಮಾಡಿಲ್ಲ ನಾವಿಬ್ರು.
ಹ್ಮ್ ಈಗ ಸಿನಿಮಾದಲ್ಲಿ ಈಗ ಶಶಿಕಲಾ ಅವರ ಬೇಕಾದಷ್ಟು ಮಾಡಿದ್ದ ಹೇಳಿದ್ದಾರೆ ಅವರನ್ನೇ.
ನನ್ಗೆ ಗಂಡ ಇದ್ದಾನೆ, ನನ್ ಗಂಡ ಇದ್ದಾನಪ್ಪ, ನನ್ ಗಂಡ ರೀ ಅಂತ ಕರೆಯೋದು ನನ್ ಗಂಡನ್ಗೆ, ಯಾಸಿನ್ಗೆ.
ಹಾ ಹಾ ಹ್ಮ್ ಹ್ಮ್
ನವೀನ್. ಇವತ್ತಿಗೂ ನನ್ನ ಹೆಸರು ತಗೊಂಡೇ ಕರಿತೀನಿ ನವೀನ್ ಅಂತ. ಇವತ್ತಿಗೂ ಅವ್ರು ಮೇಡಮ್ ಅಂತಾರೆ ಅಷ್ಟೇ, ನನ್ನನ್ನ ಮೇಡಮೇ ಅಂತಾರೆ ಅವರು.
ಹ್ಮ್ ಹೌದು, ಬರೀ ಮೇಡಮ್ ಅಂತ ನಾನು ಮಾತಾಡ್ತಿದ್ದೆ.
ಎಲ್ಲೇ ಹೋಗ್ಲಿ ಮೇಡಮ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ನನ್ಗೆ. ಏನಕ್ಕೋಸ್ಕರ ಕರೀತಾರೆ?
ಮೇಡಮ್ ಅಲ್ವಾ, ಬೇರೆ ಇರ್ತಿದ್ರೆ ಆತರ ಎತ್ತಿದೆ ಬಾರೆ ಹೋಗೆ ಅನ್ನೋರು ಅಲ್ವಾ?
ಹೌದು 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 ಹೌದು. ಅದ್ ಬಂದ್ಬಿಡುತ್ತೆ, ಆ ಸಲಿಗೆ ಬಂದ್ಬಿಡುತ್ತೆ.
ನಾವ್ ಆತರ ಕೊಟ್ಟಿಲ್ಲ, ಅವ್ರು ಆತರ ಹೇಳಿಲ್ಲ ನಮ್ಗೆ.
ಆ ಸಲಿಗೆನೆ ತಗೊಳಕ್ ಹೋಗಿಲ್ಲ ಅವರು.
ನಾವು ಆ ತರನೇ ಇದೀವಿ, ಇವರು ಈ ತರನೇ ಇದಾರೆ.
ಹಾ, ಒಂದು ಆರ್ಟಿಸ್ಟ್ ಒಂದು ಕಲೆಗೆ ಎಷ್ಟು ಬೆಲೆ ಕೊಡ್ಬೇಕು ಅಷ್ಟೇನೆ. ಬಾಕಿದ್ ನೀನು ನಿಮ್ಮ ಮನೆಗೆ ಹೋಗು, ನನ್ನ ಮನೆಗೆ ಹೋಗ್ತೀನಿ.
ಫಸ್ಟು ನಿಮ್ಮ ಮೈಂಡಲ್ಲಿ ಇದೆಲ್ಲ ತಪ್ಪು ಕಲ್ಪನೆ, ಅದನ್ನ ಕಿತ್ತು ಬಿಸಾಕಿ.
ಹ್ಮ್ ಹ್ಮ್ ಹ್ಮ್.
ಯಾವತ್ತು ಒಳ್ಳೇದ್ ಮಾಡಿ, ಒಳ್ಳೇದಾಗತ್ತೆ ನಿಮ್ ಜೀವನಕ್ಕೆ.
ಸರ್ ಸರ್ರ ಉಗ್ದಾಕಿದ್ರಿ ಬಿಡಿ ಇವತ್ತು ಆಕ್ಚುಲಿ.
ಅಲ್ಲ, ಒಳ್ಳೇದ್ ಮಾಡಿ ಒಳ್ಳೇದಾಗತ್ತೆ.
ಹ್ಮ್.
ಕೆಟ್ಟದನ್ನ ಮಾಡಿದ್ರೆ ನಿಮ್ಗೂ ಕೆಟ್ಟದೇ ಆಗೋದು, ಒಳ್ಳೇದಂತ ಜೀವನದ ಆಗಲ್ಲ.
ಈಗಲೂ ಕ್ಷಮಿಸ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅವನ್ನ?
ಕ್ಷಮಿಸ್ತೀನಿ ಅಲ್ಲ,
ಹ್ಮ್, ಹೌದು.
ನಾವು ಸರ್ ಇಲ್ಲಿ ಕೇಳಿ, ಇಲ್ಲಿ ಸ್ಟೇಷನ್ಗೆ ಹೋಗಿ ತುಂಬಾ ಮನಸ್ಸಿಗೆ ಬೇಜಾರಾಗಿ ಇಬ್ರು ಸ್ಟೇಷನ್ಗೆ
ಕ್ಷಮಿಸ್ತೀನಿ ಹಂಗಿಲ್ಲ. ಆ ದೇವರ ಕ್ಷಮಿಸ್ತಾರೆ. ನಾವೆಲ್ಲ ಏನು ಮನುಷ್ಯರು
ಹ್ಮ್ ಹ್ಮ್
ಹೋಗಿ ಕಂಪ್ಲೇಂಟ್ ಕೊಟ್ಟು ಆವಾಗ್ಲಿಂದ ಒಂದ್ ಸ್ವಲ್ಪ ಸ್ಟಾಪ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್.
ಪೊಲೀಸ್ ಅವರೇನೆ ನಾವು ಯಾರು ಅಂತ ರೆಕಗ್ನೈಸ್ ಆಗಿಲ್ಲ. ನಾವ್ ಯಾವಾಗ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಮಾತಾಡಿ ನಮ್ಗೆ ಈ ತರ ಟ್ರೋಲ್ ಮಾಡ್ತಾನೆ, ನೀವಿಬ್ರ ಬಂದಿರೋದು ಅಂತ ಅಂದ್ಬಿಟ್ಟು ಅವ್ರು ಶಾಕ್ ಆಗೋಗ್ಬಿಟ್ರು.
ಹೌದಾ? ಮತ್ತೆ ಖುಷಿ ಎಂಜಾಯ್ ಅದೇ ಹೇಳ್ತಿರೋದು
ಅಲ್ಲ.
ಆಮೇಲೆ
ಅಂದ್ರೆ
ನಮ್ಗೆ ಕನ್ನಡ ಜನತೆ ಇಲ್ಲೆಲ್ಲ ಮಕ್ಕಳು ಕಣ್ಣಿಡ್ತಾರೆ,
ಇಲ್ಲ, ತುಂಬಾ ಒಂದು
ನಾವೆಲ್ಲೇ ಹೋದ್ರು ಸರ್
ಕಣ್ಣಿಡ್ತಾರೆ,
ವಿಲೇಜ್ ಅಲ್ಲೂ ಕೂಡ ರೇಷ್ಮಾ ರೀಲ್ಸ್ ರಾಣಿ ಅಂತ ನಂಬಿದ್ದಾರೆ. ಮತ್ತೆ ಯಾರಿಗೂ ತುಂಬಾ ಕೆಟ್ಟದ ಇದಿಲ್ಲ.
ಕಣ್ಣಿಡಿತಾರೆ. ಬಟ್ ಏನ್ ಗೊತ್ತಾ, ನಾನು ಹೇಳೋದಷ್ಟೇ
ಹಾ, ಹ್ಮ್.
ಒಳ್ಳೆ ರೀತಿಲಿ ರೆಕಗ್ನೈಸ್
ನೋಡಿ, ಊಟ ಮಾಡೋದು
ಆಗಿದೆ ಆಗಿದೆ
ಮಾಡಿ, ಕೆಟ್ಟದಾಗಿ ಮಾಡಬೇಡಿ ಅಂತ ನಾವ್
ಕೈ ಇದು.
ಆಗಿದೆ
ನಾವು
ಇಷ್ಟೇ ಹೇಳೋದು.
ಆಗಿದೆ.
ಊಟ ಮಾಡ್ತಾ ಇದೀವಿ. ಏನು ಇಲ್ಲಿ ಭತ್ತ ಬೆಳಿತಾವ್ರೆ, ರೈತರು ಬೆಳಿತಾವ್ರೆ ಭತ್ತ.
ಹ್ಮ್ ಹ್ಮ್
karnataka ಜನತೆ, ಕನ್ನಡ ಜನತೆ ಬೆಳಿತಾರೋ ಭತ್ತ, ಈ ಅನ್ನ ಇವತ್ತು ನಾವು ತಿಂತಾ ಇದೀವಿ ಅಂದ್ರೆ ಅವರಿಂದ ನಾವು ತಿಂತಾ ಇದೀವಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು, ಗೌರವ ಕೊಡಿ.
ಹೆಣ್ಮಕ್ಳಿಗೆ ಒಂದ್ ಗೌರವ ಕೊಡಿ, ಹೆಣ್ಮಕ್ಳಿಗೆ ಬೆಳೆಸಿ ಅಲ್ಲ, ಬೆಳೆಸಿ.
ಅಷ್ಟೊಂದು ತೀಟೆ ತೀರ್ಸ್ಕೊಳ್ಳೋದೇನಿದೆ ಬಾಯಿ ಮಾತಲ್ಲಿ ಚಪ್ರದಲ್ಲಿ?
ಏನೋ ನೀವ್ ತಪ್ಪು ಮಾಡಿ, ಅದು ಕುಂಬಳಕಾಯಿ ಕಾಳ ನೀನ್ ತಪ್ಪು ಮಾಡಿದೀಯ, ಎಲ್ಲರ ಮೇಲೆ ಒರೆಸ್ಬೇಡ ಅದು ಅಲ್ವಾ?
ಹ್ಮ್ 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 ಹ್ಮ್
ನಾವ್ ಏನಂತ ನಮಗ್ ಗೊತ್ತು, ಅದನ್ನ ತಪ್ಪು ತಪ್ಪು ಯಾಕೆ ಹೇಳ್ತೀರಾ, ಯಾಕೆ ಹೇಳ್ತೀರಾ?
ಹ್ಮ್. ಎಸ್, ಈಗ ನೆಕ್ಸ್ಟ್ ರೀಲ್ಸ್ ಯಾವಾಗ ಬರ್ತೀರಾ ನಿಮಗೆ?
ನಾನೊಂದು ಹೇಳೋದು ಇಷ್ಟೇ. ನಾವು ಸರ್ ಇಲ್ಲಿ ಕೇಳಿ,
ನೆಕ್ಸ್ಟ್ ರೀಲ್ಸ್ ನಾವು ನೋಡ್ಬೇಕು.
ಬೇಗ ಬರ್ತೀವಿ.
ಯಾವ ಹಾ ಬಿಡಿ, ಆ ಕಚಡಗಳದ್ದು ಅದು.
ಇಲ್ಲಿ ಕೇಳಿಲಿ, ನಾ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಒಂದ್ ನಿಮಿಷ ನಾ ಹೇಳೋದು, ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ನಮ್ಮೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ
ಹಾ ಹಾ, ಯಾರು ಬೇಕಾದ್ರು
ಸರ್, ಅವರು ಮಾಡ್ಬೋದಲ್ವಾ?
ಒಂದು ಜೀವನ ನಡೆಸ್ತಾ ಇದೆ.
ಅವ್ರು ಯಾಕೆ?
ಇಲ್ಲ ಇಲ್ಲ, ನಾ ಹೇಳ್ತಾ ಹಿಂಗ್
ಮಾಡ್ತೀವಿ.
ಹೌದು,
ಕೇಳಿಲಿ. ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ಆಗ್ಬೋದು, ಒಂದು ಟಿಕ್ ಟಾಕ್ ಪ್ಲಾಟ್ಫಾರ್ಮ್ ಆಗ್ಬೋದು, ಅದು ಪ್ರತಿಯೊಬ್ಬರ ಜೀವನಕ್ಕೂ. ಇವಾಗ ಸೋಷಿಯಲ್ ಮೀಡಿಯಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ ಇದ್ದಾರೋ ಅವರು ಅದರಲ್ಲೇ ಊಟ ಮಾಡ್ತಾ ಇರೋದು. ಅರ್ಥ ಆಗ್ತಾ ಇದೆಯಾ? ನಾವು ಒಬ್ಬರೇ ಅಂತಲ್ಲ, ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮ್ ಅಲ್ಲಿರೋರು ಅದರಿಂದನೇ ಬೆನಿಫಿಟ್ ತಗೊಂಡು ಅದರಿಂದ ಏನ್ ಮಾಡ್ಬೇಕು ಅದನ್ನ ಯೂಟಿಲೈಸ್ ಮಾಡ್ಬೇಕು, ಅದನ್ನ ಮಾಡ್ತಾ ಇದ್ದಾರೆ.
ಮಂತ್ಲಿ ಏನ್ ಇನ್ಕಮ್ ಬೇಕು?
ಅದನ್ನೇ ನಾವು ಮಾಡ್ತಾ ಇರೋದು ಅಷ್ಟೇ ಹೊರತು ನಾವು ಒಬ್ರ ಹತ್ರ ಹೋಗಿ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಒಬ್ರ ಹತ್ರ ಹೋಗಿ ಏನ್ ಮಾಡ್ತಾ ಇಲ್ಲ, ನಮಗ್ ಬಂದಿರೋದನ್ನ ನಾವು ಸ್ವೀಕರಿಸಿ ಅದನ್ನ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹೌದು.
ಒಂದು ಇನ್ಸ್ಟಾಗ್ರಾಮ್ ಅನ್ನೋದು ಒಂದು ಬಿಸ್ನೆಸ್ಗೆ ಡೆವಲಪ್ ಆಗ್ಲಿ ಅಂತ ಅಂದ್ಬಿಟ್ಟು ಒಂದು ಸೋಷಿಯಲ್ ಮೀಡಿಯಾ. ಮುಂಚೆ ಟಿವಿ ಇತ್ತು, ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಅದಲ್ಲಿ ಅಡ್ವರ್ಟೈಸ್ಮೆಂಟ್ ಅವರೆಲ್ಲ ಸ್ಪಾನ್ಸರ್ಸ್ ಮಾಡಿ ಎಲ್ಲ ಇದನ್ನ ಬೆಳೆಸ್ತಾ ಇದ್ರು.
ಹ್ಮ್. ಹೌದು
ಇವಾಗ ಆ ಪ್ಲಾಟ್ಫಾರ್ಮ್ ಹೋಯ್ತು. ಇವಾಗ ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ ಅನ್ನೋದೇ ಒಂದು ಸೋಷಿಯಲ್ ಮೀಡಿಯಲ್ಲಿ ಯಾರು ವೈರಲ್ ಇರ್ತಾರೋ ಅವ್ರನ್ನ ಕರೆದು ಒಂದು ಪ್ರಮೋಷನ್ ಕೊಡ್ತಾರೆ.
ಹೌದು
ಅವರಿಂದ ಒಂದು ಬಿಸ್ನೆಸ್ನ ಇವಾಗ ಒಂದು ಅವರು ಒಂದು 10,000 ರೂಪಾಯಿ ಕೊಡ್ತಾರೆ ಅಂದ್ರೆ, ನಮ್ಗೆ 10,000 ರೂಪಾಯಿ ಕೊಡ್ತಾರೆ ಅಂತಂದ್ರೆ ಅವ್ರಿಗೊಂದು 20,000 ರೂಪಾಯಿ ಪ್ರಾಫಿಟ್ ಆಗುತ್ತೆ.
ಹೌದು. ಅವ್ರ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ತಾರೆ, ಬಿಸ್ನೆಸ್ ಸಪೋರ್ಟ್ ಮಾಡ್ತಾರೆ, ನಡೆಯುತ್ತೆ.
ಸುಮ್ನೆ ಯಾರು ಕರ್ಸಲ್ಲ.
ಯಾರು ಬರಲ್ಲ, ಅದ್ರೇನ್ ತಪ್ಪಿದೆ?
ಅಷ್ಟೇ ನಾವು ಮಾಡ್ತಾ ಇರೋದು.
ಆಯ್ತು, ಸಿನಿಮಾದ ದೊಡ್ಡ ದೊಡ್ಡ ಹೀರೋಗಳೆಲ್ಲ ಬಂದ್ ಮಾಡಲ್ವಾ ಇಲ್ಲಿ?
ಎಲ್ಲರೂ ಮಾಡ್ತಾ ಇದ್ದಾರೆ.
ಮತ್ತೆ
ಅದನ್ನೇನ್ ದೊಡ್ಡದಾಗೆ ಇದ್ ಮಾಡ್ತಾ ಇದೀರಾ?
ಈಗ ನಾನು ಕೂಡ ಪ್ರಮೋಟ್ ಮಾಡ್ತೀನಲ್ಲ, ಪ್ರಮೋಷನ್ ಮಾಡಿದ್ದೀನಲ್ಲ.
ಇಲ್ಲಿ ಕೇಳಿ, ಇಲ್ಲಿ ಎಲ್ಲೇ ಹೋದ್ರು ಏ 10,000, ಏ 20,000, ನಮ್ ಆ ಮಾತಿದೆಯಲ್ಲ ಅದು ತಪ್ಪು, ನಮ್ಮೊಬ್ರಿಗೆ ಅಲ್ಲ.
ಹಾ ಆಯ್ತು. ಹಾ ಹ್ಮ್
ನೀನು ಇವಾಗ ನೀನು ಒಂದು ನಿಮ್ಮ ಅಂಗಡಿ ಇಟ್ಟಾಗ, ನೀನು ಒಂದು ಪ್ರಮೋಷನ್ ಕರೆದಾಗ ಅದು ನಿನಗೆ ಚೀಪ್ ಅನ್ಸಲ್ವಾ ನಿನಗೆ?
ಹ್ಮ್.
ಈಗ ಆಯ್ತು, ಈಗ ಒಳ್ಳೇದಾಯ್ತು ರೇಷ್ಮಾ ಅವರೇ. ಈಗ ಹೇಳಿದ್ರೆ ಅವ್ಲೇ ಅವನ ಅಣ್ಣ ಇದ್ದಂಗೆ ಕ್ಷಮಿಸ್ಬಿಡ್ತೀನಿ ಬಿಟಾಕಿ ಅಂತ. ನಿಮ್ಮಂತ ದೊಡ್ಡ ಮನಸ್ಸು, ಒಳ್ಳೆ
ಅಲ್ಲ, ನಾನು ಹೇಳೋದು ಆ ದೇವ್ರು
ಸರ್, ನಾವ್ ಇಷ್ಟೇ ಹೇಳೋದು.
ಮನಸ್ಸು, ಹೆಣ್ಮಗಳ ಮನಸ್ಸು.
ಸಂಸದು, ನಮ್ ಕೈಯಲ್ಲಿ ಏನಿಲ್ಲ, ನಮ್ಮ ಮಾನವರು, ನಮ್ಮ ಮನುಷ್ಯರು,
ಹಾ ಹಾ ಹಾ
ನಾನು ಹೇಳೋದು ಇಷ್ಟೇ ಸರ್, ಇಲ್ಲಿ ಕೇಳಿ, ನಾನು ಹೇಳೋದು ಇಷ್ಟೇ, ನಾವ್ ಯಾರಿಗೂ ಯಾರು ದೊಡ್ಡವರಲ್ಲ ಚಿಕ್ಕವರಲ್ಲ.
ನಮ್ ತರ ಏನೂ ಇಲ್ಲ.
ಹ್ಮ್
ಒಂದು ಗೌರವ, ನೀನ್ ದೊಡ್ಡವನಾಗಿದ್ರೆ ನಾವು ಅಣ್ಣ ಅಂತ ಕರಿತೀವಿ, ನಾವು ನೀನ್ ಚಿಕ್ಕವನಿದ್ರೆ ನಾವು ತಮ್ಮ ಅಂತ ಕರಿತೀವಿ.
ಹ್ಮ್
ನೀನೊಂದು ರಕ್ತ ಸಂಬಂಧ ಅಲ್ಲ, ನಾವೊಂದು ರಕ್ತ ಸಂಬಂಧ. ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ನೀನೊಂದು ಟ್ರೋಲರ್ ಇರ್ಬೋದು, ಬಟ್ ಟ್ರೋಲ್ನ ನೋಡಿ ಮಾಡು ಅಂತ ನಾವ್ ಹೇಳೋದು ಅಷ್ಟೇ ಹೊರತು ಬೇರೆ ಏನಿಲ್ಲ.
ಹೌದು.
ನಮ್ಗೆ ಎಷ್ಟೊಂದ್ ಜನ ಬರುತ್ತೆ ಕಾಮಿಡಿಗೆ, ಎಷ್ಟು ಜನ ಕಾಮಿಡಿ ಮಾಡಿದ್ರೇನೆ ಸರ್, ಕಾಮಿಡಿ ನಾನೊಂದು ರೀಲ್ ಮಾಡ್ತಾ ಇದೀವಿ ಅಂತಂದ್ರೆ ಅದು ಟ್ರೋಲರ್ ಮುಟ್ಟಿದ್ರೇನೆ ನಮ್ಗೊಂದು ಮಸಾಲ.
ಎಸ್,
ಆಮೇಲೆ ಅವ್ನ್ ಮಾತು ಹೇಳಿದ ಅವನು, ಕಟ್ಟಪ್ಪ ಅಂತ ಹೆಸರು ನಾನ್ ಕೊಟ್ಟಿದ್ದಂತ.
ಖಂಡಿತ. ಹ್ಮ್ ಹ್ಮ್
ನೀನಲ್ಲ ಕಣೋ ಬೋಳಿ, ನೀನೆಲ್ಲ ಕೊಟ್ಟಿದ್ದು, ಜನ ಕೊಟ್ಟಿದ್ದವ್ರಿಗೆ ಕಟ್ಟಪ್ಪ ಅಂತ ಹೆಸರು.
ಹ್ಮ್ ಹ್ಮ್ ಶೋ ಮಾಡ್ಬೇಕದು.
ನೀನ್ ಯಾವನು ಬೀಜ ಕಟ್ಟಪ್ಪ ಅಂತ ಅವ್ರಿಗೆ ಹೆಸರು ಕೊಡಕ್ಕೆ? ಇದು ಜನ, karnataka ಜನ ಕೊಟ್ಟಿರೋದ್ ಕಟ್ಟಪ್ಪ ಅಂತ ಅವ್ರ ಹೆಸರು.
ಹ್ಮ್ ಹ್ಮ್ ಹ್ಮ್
ಅವ್ರ ನವೀನ್ ಅಂದ್ರೆ ಯಾರು ಕನ್ನಡಿಯಲ್ಲ, ಕಟ್ಟಪ್ಪ ಅಂತ ಹೇಳಿದ್ರೆ ಕನ್ನಡಿಯೋದು, ಗೊತ್ತಾಯ್ತಾ?
ಹಾ ಹ್ಮ್ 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 ಹ್ಮ್
ಇಲ್ಲಿ ಇವತ್ತು ಹೇಳ್ತಿದ್ದೀನಿ ನೋಡಿ.
ನಾನು ಒರಿಜಿನಲ್ ನೇಮು ಆಕ್ಚುಲಿ ನಾನು ಒರಿಜಿನಲ್ ನೇಮ್ ಎಷ್ಟೊಂದ್ ಸತಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಎಷ್ಟೊಂದ್ ಜನ ಹೇಳಿದ್ರೆ, ನವೀನ್ ಅಂತ ತೆಗೆದ್ಬಿಟ್ಟು ಕಟಪ್ಪ ಅಂತ ಹಾಕೋ, ಕಟಪ್ಪ ಅಂತ ಹಾಕೋ.
ಹಾ ಹಾ ಹಾ
ನಾನು ಮೇಡಮ್ ಅಂದೆ, ಮೇಡಮ್ ಹಾಕೊಂಡ್ಬಿಡ್ತೀನಿ, ನವೀನ್ ಸುಮ್ಮನೆ ನೀವು ಅದೆಲ್ಲ ಹಾಕೊಂಡ್ಬೇಡಿ ಅಂತ ಅವರೇ ಬೈತಾರೆ.
ಹಾ
ಅದೊಂದು ಸರ್ ನೇಮ್.
ಕರ್ಲಿ ಬಿಡಿ, ಖುಷಿಯಾಗಿ ಅವ್ರು ಕರ್ಕೊಳ್ಳಿ ಬಿಡಿ.
ನಾನು ಇವಾಗಲೂ ಅಷ್ಟೇ,
ಈಗ karnatakaದಲ್ಲಿ ತುಂಬಾ ಫೇಮಸ್.
ಅದು ಏನಾಯ್ತು ಗೊತ್ತಾ, ಗಿಚ್ಚಿಗಿಲಿಗಿಲಿಂದ ನಾನು ಆಚೆ ಕಡೆ ಬಂದೆ.
ಹ್ಮ್
ಆಚೆ ಕಡೆ ಬಂದ್ಮೇಲೆ ಸ್ವಲ್ಪ ದಿವಸ ಹಂಗೆ ನಾನು ಒಬ್ಳೇ ಮಾಡ್ಕೊಂತ ಇದ್ದೆ.
ಹ್ಮ್
ಇವರು ಗಿಚ್ಚಿಗಿಲಿ ಬಂದು ಸೆಲ್ಫಿ ತಗೊಂಡ್ರು, ನಂಬರ್ ತಗೊಂಡ್ರು, ಹೋದ್ರು.
ಹ್ಮ್ ಹ್ಮ್
ಅವ್ರು ಫೋನ್ ಮಾಡ್ತಾ ಇದ್ರು, ನಾನು ಹೊಸಬ್ರು ಅಲ್ವಾ, ನಾನು ಯಾರ್ದು ಎತ್ತಲ್ಲ ಆ ಥರ ಫೋನು ಮಾಡ್ತಾನೆ ಇದ್ರು.
ಹ್ಮ್
ನಾನು I don't care, ಯಾರಿಗೂ ಎತ್ತಲ್ಲ ನಾನು, ಎಲ್ಲರಿಗೂ ಗೊತ್ತು ನಾನು ಫೋನ್ ಎತ್ತಲ್ಲ, ಯಾರು ಬಂದ್ರು ನಾನು ಎತ್ತಲ್ಲ, ಫೋನು ಎತ್ತಲ್ಲ, ನನ್ಗೆ ಏನ್ ಕೆಲಸ ಇದೆ?
ಹ್ಮ್ ಹ್ಮ್ ಎತ್ತಲ್ಲ. ಓಕೆ, ಸೇವ್ ಮಾಡ್ಕೊಂಡಿದ್ರೆ ಮಾತ್ರ ಫೋನ್ ತೆಗಿಯೋದಷ್ಟೇನೆ.
ಹಾ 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 ನಾ ಸೇವೆ ಮಾಡಿತಿಲ್ಲ.
ಹಾ ಹಾ
ಆಮೇಲೆ ಮಾತಾಡಾದ್ಮೇಲೆ ನಾನು ಫಸ್ಟ್ ಇವ್ರು ಬಂದ್ರು, ಭಯ ಪಟ್ಟಿ ನನ್ನ ಫ್ರೆಂಡ್ಗೆ ನನ್ನ ಮಗನಿಗೆ ಎಲ್ಲ ಕರ್ಕೊಂಡು ಹೋಗಿದೆ ಇವ್ರ ಜೊತೆ.
ಹ್ಮ್
ನಾನು ಭಯ ಪಟ್ಟೆ, ಅವ್ರು ಯಾರು ಏನೋ ಗೊತ್ತಿಲ್ವಲ್ಲ, ಊಟಕ್ಕೆ ಕರೆದಿದ್ರು ಒಂದ್
ಹ್ಮ್ ಓ ಓಕೆ. ಹಾ
ನಾವು ಊಟಕ್ಕೆ
ಹೋಟ್ಲಿಗೆ.
ಹಾ ಹಾ
ಹೋಗಿದ್ರಿ,
ಆವಾಗ ನನ್ನ ಫ್ರೆಂಡಿಗೆ ನನ್ನ ಮಗನ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ಜೊತೆಲಿ. ಅವ್ರು ಯಾರೋ ಏನೋ ನಂಗೆ ಗೊತ್ತಿಲ್ಲಪ್ಪ, ನೀವು ಬನ್ನಿ ಜೊತೆಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಊಟ ಮಾಡಿ ಒಂದ್ ರೀಲ್ಸ್ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ಗೊತ್ತಿಲ್ಲ, ಬಾರ ಜೊತೆಲಿ ಹೋಗೋಣ. ಹಾ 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 ಅದಾದ್ಮೇಲೆ ಶುರು.
ಆಮೇಲೆ ನನ್ನ ಫ್ರೆಂಡ್ ತುಂಬಾ ಒಳ್ಳೆಯವ್ರ ಕಣೆ, ಪರವಾಗಿಲ್ಲ ರೀಲ್ಸ್ ಮಾಡ್ಬೋದು ಅಂತ ಹೇಳಿಕ್ಕೆ
ಹ್ಮ್
ನಾವು ಫಸ್ಟ್ ರೀಲ್ ಮಾಡಾಮೇಲೆ ಜನಗಳೆಲ್ಲ ಪ್ರೀತಿ ತುಂಬಾ ಚೆನ್ನಾಗ್ ಕೊಟ್ರು.
ಆವಾಗ
ಮೀನ್ಸ್
ಹಾ
ಹ್ಮ್ ಹೌದು ಹೌದು, ಆಲ್ರೆಡಿ ಇಂಪ್ರೂವ್ ಆಗಿದ್ರು ಆಕ್ಚುಲಿ.
ಮೇಡಮ್ ಕಿಚಗಿಲಿಂದ ಬಂದಿದ ತಕ್ಷಣ
ಈಗ ಸೆಲ್ಫಿ ಮತ್ತೆ ಶುರು ಮಾಡಿದ್ರು
ಹಾ
ಅವರು ಅವ್ರು ಬಂದಿದ ತಕ್ಷಣ ಹೊಸ ಫೇಸ್ ಬಂದಿದ ತಕ್ಷಣ
ರೀಲ್ಸ್ಗೆ. ಹಾ ಹಾ
ಬಟ್ ಇವ್ರು ಯಾರು
ರಾತ್ರೋ ರಾತ್ರಿ ಅದು ವೈರಲ್ ಆಯ್ತು.
ಹ್ಮ್ ಕರೆಕ್ಟ್, ಗೊತ್ತಿತ್ತು ಸ್ವಲ್ಪ.
ಜನಕ್ಕೆ, ನಾನು ಅಂದ್ರೆ ನಾನು ಅವಾಗ್ಲೇ ಗಿಚಿಗಿಲಿ ಎಲ್ಲ ಆಗ್ಬಿಟ್ಟಿತ್ತಲ್ಲ, ಜನ ಎಲ್ಲ ನನ್ ಕಣ್ಣಿಡಿಯೋರು.
ಹಾ, ರೀಲ್ಸ್ ಎಲ್ಲ ನಡೀತಾ. ಹಾ
ಅವಾಗೆಲ್ಲ ನಾನು ಇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ಬಟ್ ಇವರು ಮಧ್ಯ ಇವ್ರು ಸಡನ್ಲಿ ಬಂದ್ರಲ್ಲ, ಜನಗಳೆಲ್ಲ ಇವ್ರು ಯಾರು ಕಟ್ಟಪ್ಪ ಅಂದ್ರೆ ತಲೆ ಕೂದ್ಲಿಲ್ಲ, ಕಟ್ಟಪ್ಪ ಕಟ್ಟಪ್ಪ ಅನ್ನೋದು ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಕೂದ್ಲಿಲ್ವಲ್ಲ. ಹಾ
ಇವಾಗ ಯಾವನೋ ಬಂದು ನಾನ್ ಕಟ್ಟಪ್ಪ ಅಂತ ನಾನ್ ಇಟ್ಟಿದ್ದ ಹೆಸರು ಅಂತ ಹೇಳಿದ್ರೆ ತಪ್ಪದು ಅಲ್ವಾ?
ಹಾ ಕರೆಕ್ಟ್, ಜನ ಹಾ ಕರೆಕ್ಟ್.
ಅವಾಗ್ಲೇ ಇಟ್ಬಿಟ್ರು ಅವ್ರಿಗೆ. ಆಮೇಲೆ ಇವ್ರಿಗೆ ಇಂಪ್ರೂವ್ಮೆಂಟ್ ಆದ್ರು, ನಾವ್ ಆದ್ವಿ.
ಹ್ಮ್ ಆದ್ರೂ
ಒಟ್ನಲ್ಲಿ ಎಲ್ಲರೂ ಒಳ್ಳೆ ಟ್ರೋಲ್ ಮಾಡ್ತಾ ಇದ್ರು ನಮ್ಗೆ, ನಮ್ಗೂ ಖುಷಿ ಆಗ್ತಿತ್ತು.
ಕರೆಕ್ಟ್, ಮಧ್ಯದಲ್ಲಿ ಕೆಟ್ಟ ಹುಳ ಬಂತು.
ಯಾವನ ಕೆಟ್ಟದ ಬಂತು, ಅದು ಜನಕ್ಕೆಲ್ಲ ಕೆಟ್ಟದ್ ಮಾಡ್ಬಿಡ್ತವನೆ, ಹೇಳಿ ಹೇಳಿ ಈ ತರ ಆ ತರ ಅಂತ ಹೇಳ್ಬಿಟ್ಟು.
ಹಾ, ಈ ಕಂಪ್ಲೇಂಟ್ ಹಾಕಿದ್ರಿ, ಅವ್ನಿಗೆ ಎಚ್ಚರಿಕೆ ಆಗಿದೆ. ಹಾ,
ಹಾ ಹ್ಮ್
ಸರ್ ಹೇಳೋದಿಷ್ಟೇ, ಒಂದು ಏನಂತಾರೆ, ಮೀನ್ಸ್ ಜನಗಳು ಒಬ್ರು ನಮಗೆ ಪಾಸಿಟಿವ್ ಆಗಿ ತಗೊಂಡಾಗ ಒಬ್ರು ನೆಗೆಟಿವ್ ಅಂತ ಕೊಡ್ತಾ ಇದ್ರೆ, ಪ್ರತಿ ಸತಿ ಅವ್ರು ನೆಗೆಟಿವ್ ಆಗಿ ಕೊಡ್ತಾ ಇದ್ರೆ ಅದ್ ಏನಿದೆ ಅಂತ ನೋಡೋಕ್ಕೋಸ್ಕರ ಅವರು ನೆಗೆಟಿವ್ ಆಗಿ ಥಾಟ್ ಬಂದ್ಬಿಡ್ತು.
ಓಕೆನಾ, ಸೊ ಒಳ್ಳೇದಾಯ್ತು. ಹ್ಮ್ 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 ಹ್ಮ್
ನಮ್ಗೆ ಅದೇ ಬೇಜಾರಾಗಿದ್ದು. ಬಟ್ ನಾನು ಇಷ್ಟೇ ಹೇಳೋದು, ನೀನ್ ಫೋನನ್ನ ಮಾಡು, ಯಾರ ಕೈಲನ್ನ ಬಯಸು ಮಾಡು, ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ.
ನಿಮ್
ನಿಂದು ಕಲೆ, ನಿಂದ ಏನು ಟ್ರೋಲರೋ ನೀನೇನೋ ಅದು ನಿನಗೆ ಬಿಟ್ಟಿದ್ದು.
ಹ್ಮ್
ನಾವೇನು, ನಾವು ಇನ್ಫ್ಲೂಯೆನ್ಸರ್ ಆಗಬೇಕು ಅಂದ್ಕೊಂಡಿದೀವಿ, ಇನ್ಫ್ಲೂಯೆನ್ಸರ್ ಆಗಿದ್ದೀವಿ. ಒಂದು ಜನಗಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂದ್ಕೊಂಡಿದೀವಿ, ಒಂದು ಎಂಟರ್ಟೈನ್ಮೆಂಟ್ ಮಾಡ್ತೀವಿ.
ಎಸ್
ನಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೋ ಸಾಧ್ಯ ಅದನ್ನ ಮಾಡ್ತೀವಿ.
ಮಾಡ್ತೀವಿ. ಯಾವ ಒಂದು ಮಾತು ಕೇಳ್ಕೊಳ ಬಿಡೋರಲ್ಲ.
ನಾವು ಪಾಡೋದು ನಾವು ಮಾಡ್ತಾ ಇರ್ತೀವಿ, ನಿಮ್ಮ ಪಾಡಿಗೆ ನೀವು ಮಾಡಿ.
Don't care ಅಪ್ಪ.
ನಾವು ಕೇರು ಮಾಡಲ್ಲ, ಏನು ಮಾಡಲ್ಲ.
ಹಾ,
ಕಮೆಂಟ್ಸ್ ನಾನು ಓದ್ತೀನಿ, ಇಲ್ಲ ಅಂತ ಹೇಳಲ್ಲ. ಸಮ್ಟೈಮ್ಸ್ ಹರ್ಟ್ ಆಗುತ್ತೆ, ಸಮ್ಟೈಮ್ ನಾನೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂತೀನಿ. ಯಾಕಂದ್ರೆ ಅವ್ರು ಇವ್ರಿಗೆ ಹೇಳಿದಾಗ ಇವ್ರು ಡಿಪ್ರೆಷನ್ಗೆ ಹೋಗ್ತಾರೆ, ನಾನು ಡಿಪ್ರೆಷನ್ಗೆ ಯಾಕೆ ಬೇಕು?
ನಾನು ಹೋಗಲ್ಲಪ್ಪ, I don't care.
ಇನ್ಮೇಲೆ ಹೋಗ್ಬೇಡಿ.
ಹೋಗೋದೇ ಇಲ್ಲ ನಾನು.
ನೋಡಿ
ಏನ್ ಗೊತ್ತಾ, ಇವ್ರು ಹೇಳ್ತಾ ಇದ್ರು ಅವನ ಬಗ್ಗೆ, ಅವಾಗ ಸ್ವಲ್ಪ ಹಲ್ಟ್ ಆಗೋದು, ಅಯ್ಯೋ ಅವ್ನು ಹಂಗೆ ಹಿಂಗೆ ಅಂತ ಹೇಳೋದು.
ಹಾ,
ಇವ್ರು ಹೇಳಿಲ್ಲ ಅಂದ್ರೆ ಜನಗಳು ಹೇಳ್ತಾರಲ್ವಾ, ಕಣ್ಮುಚ್ಕೊಂಡಿಲ್ಲ ಅವರು.
ಎಸ್, ಖಂಡಿತ. ನೋಡಿ, ಅಮ್ಮನ ಮಡಿಲು ಟ್ರಸ್ಟ್ ಕುತ್ಕೊಂಡು ಹೇಳ್ತಾ ಇದ್ದೀನಿ, ಮುಂದೆ ನೀವು ಕೂಡ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತೀರ ಬಿಡಿ, ಖಂಡಿತ ಬೆಳೀತೀರ ನೋಡಿ.
ಹಾ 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 ಆಮೀನ್ ಸುಮ್ಮ ಮೀನ್ ರಬ್ಬಲ್ ಅಂದ್ರೆ ಏನ್ ಗೊತ್ತಾ, ನಾನು ಹೇಳೋದು ಏನ್ ಗೊತ್ತಾ?
ಇದು ಅಮ್ಮನ ಆಶೀರ್ವಾದನೂ ಕೂಡ ಇದೆ.
ಹೌದು, ನಾನು ಹೇಳೋದು ಏನ್ ಗೊತ್ತಾ?
ಸರ್, ನಾವೊಂದು ಹೇಳ, ನೀವು ಮುಸ್ಲಿಮ್ಸ್ ಅಂತ ಇವ್ರು ಹೇಳ್ತಾರೆ, ನಾನು ದೊಡ್ಡ ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಬಾರ್ದು.
ಹಾ ಹ್ಮ್
ಅವರು ಎಲ್ಲರೂ ಮುಸ್ಲಿಮ್ಸ್, ಅವ್ರು ತುಂಬಾ ದೊಡ್ಡದಾಗಿ ಅವ್ರೇನೇ ಮಾಡಿದ್ರು ಕೈ ಎತ್ತು ಮುಗಿತಾರೆ, ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್.
ಇವ್ರಿಗೆ ಯಾಕೆ ಸಪೋರ್ಟ್ ಮಾಡಲ್ಲ ನೀವು?